ಟಿವಿಗೆ ಸ್ವಾಗತ. ನಾನು ಸಿರಾಜ್ ಬಾಲಿಕಾರ್. ಈ ಕ್ಷಣದ ಪ್ರಮುಖ ಸುದ್ದಿಗಳನ್ನ ನೋಡ್ತಾ ಹೋಗೋಣ. ಅದಕ್ಕೂ ಮೊದಲು ಹೆಡ್ಲೈನ್ಸ್. ಕೈನಲ್ಲಿ ನಾಯಕತ್ವ ಬದಲಾವಣೆ ಚರ್ಚೆ, ಹೈಕಮಾಂಡ್ ತೀರ್ಮಾನಕ್ಕೆ ನಾನು ಡಿಕೆ ಬದ್ಧ, ಚಿಕ್ಕಬಳ್ಳಾಪುರದಲ್ಲಿ ಸಿಎಂ ಸಿದ್ದರಾಮಯ್ಯ ಹೇಳಿಕೆ. ಬೆಂಗಳೂರಿನಲ್ಲಿ 7.11 ಕೋಟಿ ದರೋಡೆ ಕೇಸ್, ಪೊಲೀಸರಿಂದ ಮತ್ತಿಬ್ಬರು ಆರೋಪಿಗಳ ಬಂಧನ. ಚೆನ್ನೈನಲ್ಲಿ ಬಂಧಿಸಿದ ಬೆಂಗಳೂರು ಪೊಲೀಸರು. ಸಿಎಂ ಭೇಟಿ ಮಾಡಿದ ಪರಮೇಶ್ವರ್, ಪಕ್ಷದಲ್ಲಿನ ಸದ್ಯದ ಬೆಳವಣಿಗೆ ಬಗ್ಗೆ ಚರ್ಚೆ. ಒಂದೇ ಕಾರಿನಲ್ಲಿ ಚಿಕ್ಕಬಳ್ಳಾಪುರದ ಕಡೆ ಪ್ರಯಾಣ. ಡಿಕೆ ಶಿವಕುಮಾರ್ಗೆ ನಾಗಸಾಧುಗಳ ಆಶೀರ್ವಾದ, ಸಿಎಂ ಆಗಲಿ ಎಂದು ತಲೆ ಮೇಲೆ ಕೈಯಿಟ್ಟ ಹಾರೈಕೆ. ಡಿಕೆಶಿ ಮನೆ ಬಳಿ ಬಂತು ಸಂತರ ದಂಡು. ಕಾಂಗ್ರೆಸ್ ಪವರ್ ಶೇರಿಂಗ್ ಫೈಟ್ಗೆ ನಾಳೆ ಕ್ಲೈಮ್ಯಾಕ್ಸ್. ಇಂದು ರಾತ್ರಿ ವಿದೇಶದಿಂದ ರಾಹುಲ್ ಗಾಂಧಿ ವಾಪಸ್. ಖರ್ಗೆ ರಾಹುಲ್ ಗಾಂಧಿ ಮೀಟಿಂಗ್ ಸಾಧ್ಯತೆ. ಇಡೀ ಬೆಂಗಳೂರನ್ನೇ ಬೆಚ್ಚಿ ಬೀಳಿಸಿದಂತ ಈ ಒಂದು Robbery ಸಾಕಷ್ಟು ಪ್ರಕರಣಕ್ಕೆ ಸಂಬಂಧಪಟ್ಟ ಹಾಗೆ ಆರೋಪಿಗಳ ಮೇಲೆ ಆರೋಪಿಗಳು ಇದೀಗ ಒಂದೊಂದಾಗಿ ಒಂದೊಂದಾಗಿ ಬಲೆಗೆ ಬೀಳ್ತಾ ಇದ್ದಾರೆ. ಸೊ ಈ ಮಿಕಾಗಳನ್ನ ಯಾವ ರೀತಿಯಾಗಿ ಹಿಡಿದ್ರು, ಏನ್ ಕತೆ, ಇಲ್ಲಿವರೆಗೆ ಹಣ ಎಷ್ಟು ರಿಕವರಿ ಆಯಿತು ಅನ್ನೋದರ ಕಂಪ್ಲೀಟ್ ಡೀಟೇಲ್ಸ್ ಅನ್ನ ನಿಮ್ಮ ಮುಂದೆ ಇಡುವಂತ ಒಂದು ಕೆಲಸವನ್ನ ಮಾಡ್ತೀವಿ. ಎಸ್, ಇದ್ರ ಕುರಿತಾಗಿ ಒಂದಿಷ್ಟು ಬ್ರೇಕಿಂಗ್ ಇದೆ, ಅದು ಕೂಡ ಗಮನಿಸ್ತಾ ಹೋಗೋಣ. ಬೆಂಗಳೂರಿನಲ್ಲಿ 7 ಕೋಟಿ 11 ಲಕ್ಷ Robbery ಪ್ರಕರಣಕ್ಕೆ ಸಂಬಂಧಪಟ್ಟ ಹಾಗೆ 7 ನಿಮಿಷ 7 ಕೋಟಿ 9 ಆರೋಪಿಗಳು ಇದೀಗ ಅರೆಸ್ಟ್ ಆಗಿದ್ದಾರೆ. ಟಾರ್ಗೆಟ್ 7 ಕೋಟಿಯ ಅಲ್ಲ, ಅದು 25 ಕೋಟಿ ಟಾರ್ಗೆಟ್ ಅನ್ನ ಮಾಡಿದ್ರಂತೆ. 7 ಕೋಟಿ 11 ಲಕ್ಷ ಹಣದ ಪೈಕಿ ಈಗ ಸರಿಸುಮಾರು ಗಮನಿಸ್ತಾ ಹೋದ್ರೆ 6 ಕೋಟಿ 30 ಲಕ್ಷ ಪ್ರಮುಖವಾಗಿ ಹಣವನ್ನ ಜಪ್ತಿ ಮಾಡಲಾಗಿದೆ. ಅದರ ಜೊತೆಗೆ ಪ್ಲಾನ್ ಮಾಡಿದಂತ ಕಾನ್ಸ್ಟೇಬಲ್ ಅಣ್ಣಪ್ಪನನ್ನ ಇದೀಗ ಸಸ್ಪೆಂಡ್ ಕೂಡ ಮಾಡಲಾಗಿದೆ ಅನ್ನುವಂತ ಮಾಹಿತಿ ಲಭ್ಯವಾಗ್ತಾ ಇರುವಂತದ್ದು. ಹಣ ರವಾನೆಗೆ ಅಪ್ಡೇಟ್ ಇಲ್ಲದ ವಾಹನ ಬಳಕೆಯನ್ನ ಮಾಡಲಾಗ್ತಾ ಇತ್ತು. ಚೆನ್ನೈನಲ್ಲಿ ಮತ್ತಿಬ್ಬರು ಆರೋಪಿಗಳು ಇದೀಗ ಅರೆಸ್ಟ್ ಆಗಿದ್ದಾರೆ ಅನ್ನುವಂತ ಮಾಹಿತಿ. ನೋಡಿ, ಈಗ ಬೆಂಗಳೂರು ಪ್ರಕರಣಕ್ಕೆ ಸಂಬಂಧಪಟ್ಟ ಹಾಗೆ ಗಮನಿಸ್ತಾ ಹೋದ್ರೆ ದಿನ ಬೆಳಗಾದ್ರೆ ಸಾಕು ಒಂದಿಲ್ಲ ಒಂದು ಆರೋಪಿಗಳು ಸಹಜವಾಗಿ ಇದೀಗ ಬಲೆಗೆ ಬೀಳುವಂತ ಕೆಲಸಗಳಾಗ್ತಾ ಇದೆ. ಯಾಕಂದ್ರೆ ಇಷ್ಟೇ ದಿನಗಳ ಕಾಲ ಅಂತಿದ್ವಿ, ಯಾರಪ್ಪ ಏನ್ ಕತೆ, ಯಾರು ಮಾಡಿದ್ರು, ಅಥವಾ ಉತ್ತರ ಭಾರತದವ್ರು ಬಂದ್ ಮಾಡಿದ್ರ, ಅಥವಾ ಮಹಾರಾಷ್ಟ್ರದವ್ರು ಬಂದ್ ಮಾಡಿದ್ರ, ಅಥವಾ ಬೇರೆ ರಾಜ್ಯದವ್ರು ಮಾಡಿದ್ದಾರೆ ಅಂತ ನಾವೆಲ್ಲರೂ ಕೂಡ ಅನ್ಕೊಳ್ತಾ ಇದ್ವಿ. ಆದ್ರೆ ಯಾವಾಗ ಈ ಅಣ್ಣಪ್ಪನ ಸುಳಿವು ಸಿಗುತ್ತೆ, ಸುಳಿವು ಸಿಗ್ತಿದ್ದ ಹಾಗೆ ಈ ಲೋಕಲ್ ಬಾಯ್ಸ್ ಮಾಡಿದ್ದಾರೆ ಅನ್ನೋದು ಕನ್ಫರ್ಮ್ ಆಗೋಗ್ಬಿಡುತ್ತೆ. ಯಾವಾಗ ನಾವು ಪೊಲೀಸ್ ಅಧಿಕಾರಿಗಳು ಕೂಡ ಸಂಪೂರ್ಣವಾಗಿ ಎಚ್ಚೆತ್ಕೊಳ್ತಾರೆ, ಇಲ್ಲ ಇಡೀ ಬೆಂಗಳೂರನ್ನ ಒಂದು ರೀತಿಯಾಗಿ ನಾಕಾಬಂದಿ ಮಾಡ್ತಾರೆ. ನಾಕಾಬಂದಿ ಮಾಡಿದಂತ ಸಂದರ್ಭದಲ್ಲಿ ಸಹಜವಾಗಿ ಗಮನಿಸ್ತಾ ಹೋದಾಗ ಈ ದರೋಡೆಕೋರರನ್ನ ಬಂಧಿಸಲೇಬೇಕು ಅಂತ ಪೊಲೀಸ್ ಅಧಿಕಾರಿಗಳು ಹಠವನ್ನ ತೋಡ್ತಾರೆ. ಸೊ ಈಗ ಹೆಂಗಾಗೋಗ್ಬಿಟ್ಟಿತ್ತು ಅಂತಂದ್ರೆ ಮೊದಲಿಗೆ ಪೊಲೀಸ್ ಅಧಿಕಾರಿಗಳಿಗೆ ಸಿಕ್ಕಾಪಟ್ಟೆ ಚಾಲೆಂಜ್ ಆಗೋಗ್ಬಿಟ್ಟಿತ್ತು. ಯಾಕಂದ್ರೆ ಎಲ್ಲಿಯೂ ಕೂಡ CCTV footage ಇರಲಿಲ್ಲ. ಒಂದು ಕಡೆ ಯಾರು ಮಾಡಿದ್ದಾರೆ ಅನ್ನುವಂಥ ಒಂದಿಷ್ಟು ಮಾಹಿತಿಗಳು ಕಲೆ ಹಾಕೋದ್ರಲ್ಲೇ ಒಂದಿಷ್ಟು ಸಮಯ ಹೋಗ್ತಾ ಇತ್ತು. ಅಥವಾ ಒಂದು ರೀತಿಯಾಗಿ BCPಗೆ ಹೆಂಗಾಗಿತ್ತು ಅಂತಂದ್ರೆ ಬೆಂಗಳೂರು ಸಿಟಿ ಪೊಲೀಸ್ ಅಧಿಕಾರಿಗಳಿಗೆ ದೊಡ್ಡ ಚಾಲೆಂಜ್ ಆಗೋಗ್ಬಿಡ್ತು. ಅದರಲ್ಲಿ ಈ ಬೆಂಗಳೂರು ಆಯುಕ್ತರಾಗಿರುವಂತ ಸಿಂಗ್ ಅವರು ಕೂಡ ಹೇಳ್ಬೇಕಾದಂತ ಸಂದರ್ಭದಲ್ಲಿ ನೋಡಿ, ಹೆಂಗಾದ್ರೂ ಮಾಡಿ ಆ ಆರೋಪಿಗಳನ್ನ ಹಿಡಿಲೇಬೇಕು. ಅದರ ಜೊತೆಗೆ ಗೃಹ ಸಚಿವರು ಕೂಡ ಪೊಲೀಸ್ ಅಧಿಕಾರಿಗಳಿಗೆ ಫುಲ್ ಪವರ್ ಅನ್ನ ಕೊಡ್ತಾರೆ. ಇನ್ನು 200 ಜನ ಪೊಲೀಸ್ ಅಧಿಕಾರಿಗಳ ಒಂದು ತಂಡ ರೆಡಿ ಆಗ್ಬಿಡುತ್ತೆ. ತೆಲಂಗಾಣ ಆಗಿರ್ಬೋದು, ಕರ್ನಾಟಕದಾದ್ಯಂತ ಆಗಿರ್ಬೋದು, ಗೋವಾ ಆಗಿರ್ಬೋದು, ಮಹಾರಾಷ್ಟ್ರ ಆಗಿರ್ಬೋದು, ಕೇರಳ ಆಗಿರ್ಬೋದು, ಎಲ್ಲಾ ರಾಜ್ಯಗಳಲ್ಲೂ ಕೂಡ ಬೀಡನ್ನ ಬಿಡೋದಕ್ಕೆ ಆರಂಭ ಮಾಡ್ತಾರೆ. ಸೊ ಈ ಇನೋವಾ ಕಾರ್ ಬೆನ್ನು ಹತ್ತಿದಂತಹ ಸಂದರ್ಭದಲ್ಲಿ ಎಲ್ಲವೂ ಕೂಡ ಒಂದೊಂದಾಗಿ ಒಂದೊಂದಾಗಿ ಮಾಹಿತಿಗಳನ್ನ ಕಲೆ ಹಾಕೋದಕ್ಕೆ ಆರಂಭ ಆಗುತ್ತೆ. ಯಾಕೆ ಅಂತಂದ್ರೆ ಹಾಡ ಹಗಲೆ ಅದು ಕೂಡ ಫ್ಲೈಓವರ್ ಮೇಲೆ ಸಾವಿರಾರು ಜನ, ಸಾವಿರಾರು ಗಾಡಿಗಳು ಓಡಾಡುವಂತ ಸ್ಥಳದಲ್ಲೇ ಒಂದು ಕಡೆ ಈ ರೀತಿಯಾಗಿ Robbery ಆಗುತ್ತೆ ಅಂತಂದ್ರೆ ಕಾನೂನು ಸುವ್ಯವಸ್ಥೆ ಹದಗೆಟ್ಟು ಹೋಗಿದೆ ಅಂತ ಒಂದ್ ಕಡೆ ಬಿಜೆಪಿ ನಾಯಕರು ಆರೋಪ ಮಾಡ್ತಾರೆ. ಜನರಿಗೂ ಕೂಡ ಒಂದಿಷ್ಟು ನಂಬಿಕೆ ಹೋಗ್ಬಿಡುತ್ತೆ ಈ ಸರ್ಕಾರದ ಮೇಲೆ, ಈ ಕಾನೂನು ಮೇಲೆ ಒಂದ್ ಕಡೆ ನಂಬಿಕೆ ಹೋಗ್ಬಿಡುತ್ತೆ ಅನ್ನುವಂಥ ಲೆಕ್ಕಾಚಾರದಲ್ಲಿ ಪೊಲೀಸ್ ಅಧಿಕಾರಿಗಳಾಗಿರ್ಬೋದು, ಗೃಹ ಸಚಿವರು ಆಗಿರ್ಬೋದು ಬಹಳಷ್ಟು ಎಚ್ಚೆತ್ಕೊಳ್ತಾರೆ. ಏಕಾಏಕಿಯಾಗಿ ಈ ರೀತಿ ಆಗೋಗ್ಬಿಟ್ಟಿದೆ ನೋಡಿ, ಯಾವ ರೀತಿಯಾಗಿ ಪ್ಲಾನ್ ಹಾಕಿದ್ರು, ಏನ್ ಕತೆ ಅನ್ನೋದನ್ನ ಕಂಪ್ಲೀಟ್ ಆಗಿ ಒಂದೊಂದಾಗಿ ಒಂದೊಂದಾಗಿ ಪಿನ್ ಟು ಪಿನ್ ಡೀಟೇಲ್ಸ್ ಅನ್ನ ಇಡೋದಕ್ಕೆ ಪೊಲೀಸ್ ಅಧಿಕಾರಿಗಳು ಆರಂಭ ಮಾಡ್ತಾರೆ. ಈ ಅಣ್ಣಪ್ಪ ಯಾರು, ಏನ್ ಕತೆ, ಯಾರ್ಯಾರು ಭಾಗಿಯಾಗಿದ್ರು, ಹೇಗೆ ಇವರನ್ನ ಈ ಗ್ರೂಪ್ ಅಲ್ಲಿ ಸೇರಿಸ್ಕೊಳ್ಳಾಯ್ತು, ಈಗ ಈ ಝೇವಿಯರ್ ಯಾರು ಅನ್ನೋದ್ರ ಜೊತೆಗೆ ಇನ್ನು ಗೋಪಿ ಯಾರು. ಈಗ ಯಾಕಂದ್ರೆ ಈಗ ಸಿಕ್ಕಿರುವಂತ ಒಂದಿಷ್ಟು ಆರೋಪಿಗಳ ಹಿಸ್ಟರಿಯನ್ನ ನೋಡ್ತಾ ಹೋದಾಗ, ಒಂದಿಷ್ಟು ಹಿನ್ನೆಲೆ ನೋಡ್ತಾ ಹೋದಾಗ ನಿಜವಾಗ್ಲೂ ಕೂಡ ಅನಿಸುತ್ತೆ ಇವ್ರು ಯಾರಿಗೂ ಕೂಡ ಮಾಡಕ್ಕೆ ಕೆಲಸನೇ ಇರ್ಲಿಲ್ಲ, ಸಾಕಷ್ಟು ಸಾಲ ಸೂಲದಿಂದ ಒಂದ್ ಕಡೆ ಬಳತಾ ಇದ್ರು ಅನ್ನುವಂತ ಒಂದಿಷ್ಟು ಮಾಹಿತಿ. ಅದರ ಜೊತೆಗೆ ಈಗ ಸಾಲ ಮಾಡ್ಕೊಂಡ ನಂತರ ಏನಾದ್ರೂ ಒಂದಿಷ್ಟು ದುಡಿಬೇಕು ಅಂತಂದ್ರೆ ಈಗ 10,000 20,000 ದುಡ್ಡು ಬಂದ್ಬಿಡುತ್ತೆ, ಅದರಲ್ಲಿ ಸಾಲ ತೀರ್ಸೋದಕ್ಕೂ ಕೂಡ ಆಗೋದಿಲ್ಲ. ಹೊಡೆದ್ರೆ ಒಂದಿಟ್ಟು ಡೈನಾಸರೇ ಹೊಡಿಬೇಕು ಅನ್ನುವಂತ ಲೆಕ್ಕಾಚಾರದಲ್ಲಿ ಮೈಂಡ್ ಸೆಟ್ ನಲ್ಲಿ ಇರುವಂತಹ ಎಲ್ಲಾ ಆರೋಪಿಗಳು ಪ್ರಮುಖವಾಗಿ ಏನ್ ಮಾಡ್ಬಿಡ್ತಾರೆ, ದರೋಡೆ ಮಾಡ್ಲೇಬೇಕಾಗಿರುವಂತದ್ದು. ಯಾಕಂದ್ರೆ ಈ ಅಣ್ಣಪ್ಪ ಆಗಿರ್ಬೋದು, ಹಾಗೆ ಝೇವಿಯರ್ ಆಗಿರ್ಬೋದು, ಇಬ್ರು ಕೂಡ ಸ್ನೇಹಿತರು. ಅದರ ಜೊತೆಗೆ ಈ ಗೋಪಿ ಅನ್ನೋನು ಕೂಡ ಟ್ರಾನ್ಸ್ಫರ್ ಇನ್ಚಾರ್ಜ್ ಆಗಿದ್ದ. ಯಾಕಂದ್ರೆ ಹಣ ಎಲ್ಲಿ ಹೋಗ್ತಾ ಇತ್ತು, ಹೇಗ್ ಬರ್ತಾ ಇತ್ತು, ಈ ಗೋಡೌನ್ ನಲ್ಲಿ ಕಂತೆ ಕಂತೆ ಹಣ ನೋಡಿದಂತ ಸಂದರ್ಭದಲ್ಲಿ ಯಾವುದೇ ವ್ಯಕ್ತಿಗೆ ಒಂದಿಷ್ಟು ಸಮಸ್ಯೆಗಳಿದ್ದಾವೆ, ಒಂದಿಷ್ಟು ಏನಾದ್ರೂ ಒಂದ್ ಕಡೆ ಹಣ ಮಾಡಬೇಕು ಅಂತಂದಾಗ ಅಡ್ಡದಾರಿ ಹಿಡಿಲೇಬೇಕಾಗಿರುವಂತ ಪರಿಸ್ಥಿತಿ ನಿರ್ಮಾಣ ಆಗುತ್ತೆ. ಅವರಲ್ಲೂ ಕೂಡ ಇದೇ ರೀತಿಯಾಗಿ ಆಯ್ತು ನೋಡಿ. ಸಾಲ ಮಾಡ್ಕೊಂಡಿದ್ದೀವಿ, ಆ ಸಾಲವನ್ನ ಸಂಪೂರ್ಣವಾಗಿ ತೀರಿಸೋದಕ್ಕೋಸ್ಕರ ಈ ರೀತಿಯಾಗಿ ಮಾಡಿದ್ದೀವಿ ಅಂತ ಇದೀಗ ಒಂದಿಷ್ಟು ಬಾಯಿ ಬಿಡುವಂತ ಕೆಲಸವನ್ನ ಮಾಡ್ತಾ ಇದ್ದಾರಂತೆ. ಆದ್ರೆ ಎಲ್ಲವೂ ಕೂಡ ಒಂದು ಕಡೆ ಆದ್ರೂ ಕೂಡ ಕಾನೂನನ್ನ ಒಂದಿಷ್ಟು ಕೈ ಎತ್ಕೊಂಡ್ಬಿಟ್ರು ನೋಡಿ. ಈಗ ಯಾವಾಗ ಇವರು ಈ ರೀತಿಯಾಗಿ ಮಾಡಿದ್ದಾರೆ ಅನ್ನುವಂಥದ್ದು ಕನ್ಫರ್ಮ್ ಆಗುತ್ತೆ. ಈ ಅಣ್ಣಪ್ಪ ಕಾನ್ಸ್ಟೇಬಲ್ ಅನ್ನ ಇದೀಗ ಸಸ್ಪೆಂಡ್ ಕೂಡ ಮಾಡಿದ್ದಾರೆ ಅನ್ನುವಂಥದ್ದು. ಯಾಕಂದ್ರೆ ಈ ಕ್ರೈಮ್ ಬಿಟ್ಟಲ್ಲಿ ಇದ್ದಂತ ಸಂದರ್ಭದಲ್ಲಿ ಎಲ್ಲವೂ ಕೂಡ ಮಾಹಿತಿ ಗೊತ್ತಿತ್ತು. ಪೊಲೀಸ್ ಅಧಿಕಾರಿಗಳು ಯಾವ ರೀತಿಯಾಗಿ ಇನ್ವೆಸ್ಟಿಗೇಷನ್ ಮಾಡ್ತಾರೆ, ಯಾವ ರೀತಿಯಾಗಿ ವಿಚಾರಣೆ ಮಾಡ್ತಾರೆ, ಸೊ ಮೊದಲನೇ ಹಂತದಲ್ಲಿ ಏನ್ ಮಾಡ್ತಾರೆ, ಸೊ ಸಂಪೂರ್ಣವಾಗಿ ಕಂಪ್ಲೀಟ್ ಪ್ಲಾನ್ ಅನ್ನ ಮಾಡ್ಕೊಂಡಿದ್ದ. ಸೊ ದರೋಡೆ ಮಾಡುವಂತ ಪ್ಲಾನ್ ನಂದು, ಎಸ್ಕೇಪ್ ಪ್ಲಾನ್ ಆಗುವಂಥದ್ದು ನಿಮ್ದು ಅನ್ನುವಂಥ ಲೆಕ್ಕಾಚಾರದಲ್ಲಿ, ಅಂತಂದ್ರೆ ಈ ಎಣ್ಣೆ ನಿಮ್ದು ಊಟ ನಮ್ದು ಅನ್ನುವಂಥ ಲೆಕ್ಕಾಚಾರದಲ್ಲಿ ಈ ಒಂದು ಟೀಮ್ ಅನ್ನ ಕಟ್ಕೊಂಡ್ಬಿಟ್ಟಿರ್ತಾರೆ. ಆ ಟೀಮಲ್ಲೇ ಒಂದಿಷ್ಟು ಒಡಕ ಆರಂಭ ಆಗೋಗ್ಬಿಡುತ್ತೆ. ಏನು ಯಾಕಂದ್ರೆ 7 ಕೋಟಿ 11 ಲಕ್ಷ ಕದ್ದ ನಂತರ ಏನ್ ಮಾಡ್ಬೇಕು ಅನ್ನೋದೇ ಮುಂದೆ ಗೊತ್ತಾಗೋದಿಲ್ಲ ಇವರಿಗೆ. ಸೊ ಏನ್ ಮಾಡ್ಬೇಕು, ಹೇಗ್ ಮಾಡ್ಬೇಕು, ಈ ಹಣವನ್ನ ಎಲ್ಲಿ ತಲುಪಿಸ್ಬೇಕು, ಯಾವ ರೀತಿಯಾಗಿ ಡಿವೈಡ್ ಮಾಡ್ಕೋಬೇಕು ಅನ್ನುವಂಥ ಮನಸ್ಥಿತಿ ಯಾವ ರೀತಿಯಾಗಿತ್ತೋ ಗೊತ್ತಿಲ್ಲ. ಬಟ್ ಒಂದಿಷ್ಟು ಸಾಲ ಸೂಲ ಮಾಡ್ಕೊಂಡಿದ್ರು, ಒಂದಿಷ್ಟು ಎಣ್ಣೆ ಪಾರ್ಟಿಯು ಕೂಡ ಮಾಡ್ತಾ ಇದ್ರು. ಯಾಕಂದ್ರೆ ಇಷ್ಟೊಂದು ಹಣ ಸಿಕ್ಕ ನಂತರ ಬಹಳಷ್ಟು ಮೋಜು ಮಸ್ತಿಯಿಂದ ಇದ್ರಂತೆ. ಸೊ ಮೊದಲನೇ ದಿನ. ಸೊ ಅದಾದ ನಂತರ ಈ ಮಿಕಾಗಳು ಯಾವ ರೀತಿಯಾಗಿ ಬಲೆ ಬೀಸಿದ್ರು ಅಂತಂದ್ರೆ, ಇವರು RBI ಅಧಿಕಾರಿಗಳು ಅಂತ ಹೋದ್ರು, ಒಂದ್ ಕಡೆ ಎಂಟ್ರಿ ಕೊಟ್ರು, 7 ಕೋಟಿ 11 ಲಕ್ಷ ದೋಚ್ಕೊಂಡ್ರು. ಅದಾದ ನಂತರ ಹೋದ್ರು. ಇವೆಲ್ಲವೂ ಕೂಡ ನಂಬರ್ ಪ್ಲೇಟು ಕೂಡ ಒಂದಿಷ್ಟು ಚೇಂಜ್ ಮಾಡುವಂತ ಕೆಲಸವನ್ನ ಮಾಡಿದ್ರು ಪ್ರತಿಯೊಂದು ಹಂತದಲ್ಲೂ ಕೂಡ. ಆದ್ರೆ ಇನೋವಾ ಕಾರ್ ಕಲರ್ ಚೇಂಜ್ ಮಾಡಕ್ಕಾಗ್ಲಿಲ್ಲ. ಸೊ ನಂಬರ್ ಪ್ಲೇಟ್ ಅನ್ನ ಚೇಂಜ್ ಮಾಡುವ ಮೂಲಕ ಪೊಲೀಸ್ ಅಧಿಕಾರಿಗಳಿಗೆ ಒಂದಿಷ್ಟು ರೀತಿಯಾಗಿ ಚಳ್ಳೆ ಹಣ್ಣನ್ನ ತಿನ್ನಿಸೋದಕ್ಕೆ ಕೂಡ ಮುಂದಾದ್ರು. ಅವೆಲ್ಲವೂ ಕೂಡ ಗಮನಿಸ್ತಾ ಹೋದ್ರೆ ನಿಜವಾಗ್ಲೂ ಕೂಡ ಸಾಕಷ್ಟು ಒಂದಿಷ್ಟು ಪ್ಲಾನ್ ಅನ್ನ ಕೂಡ ಮಾಡ್ಕೊಂಡಿದ್ರು ಅನ್ನುವಂಥದ್ದು ಕೂಡ ಈಗ ಗೊತ್ತಾಗ್ತಾ ಇದೆ. ಎಸ್, ಈಗ ಬೆಂಗಳೂರಿನಲ್ಲಿ 7 ಕೋಟಿ 11 ಲಕ್ಷ ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ, ಈ ದರೋಡೆ ಪ್ರಕರಣಕ್ಕೆ ಸಂಬಂಧಪಟ್ಟ ಹಾಗೆ ಪೊಲೀಸರಿಂದ ಈಗ ಮತ್ತಿಬ್ಬರು ಆರೋಪಿಗಳು ಬಂಧನ ಆಗಿದೆ. ದಿನೇಶ್ ಹಾಗೆ ಜಿನೇಶ್ ಅನ್ನುವರು ಇದೀಗ ಬಂಧಿಸಿದ್ದಾರೆ ಪೊಲೀಸ್ ಅಧಿಕಾರಿಗಳು. ಚೆನ್ನೈನಲ್ಲಿ ಬಂಧಿಸಿದಂತಹ ಬೆಂಗಳೂರು ಪೊಲೀಸ್ ಅಧಿಕಾರಿಗಳು. ಇದುವರೆಗೆ ಒಟ್ಟು 9 ಆರೋಪಿಗಳು ಬಂಧನ ಆಗಿದೆ. ಸರಿಸುಮಾರು ಮೊದಲಿಗೆ ಅನಿಸ್ತಾ ಇತ್ತು ಎಷ್ಟು ಜನ ಇದ್ದಾರೋ ಏನ್ ಕತೆನೋ ಅನ್ನುವಂತ ಲೆಕ್ಕಾಚಾರದಲ್ಲಿ ಜನ ಮಾತಾಡ್ಕೊಳ್ತಾ ಇದ್ರು. ಅರೆ, ಈ ರೀತಿಯಾಗಿ Robbery ಮಾಡಿದ್ದಾರೆ ಅಂತಂದ್ರೆ ಇವರು ಪಕ್ಕಾ ಪ್ಲಾನ್ ಮಾಡ್ಕೊಂಡೇ ಮಾಡಿರ್ತಾರೆ, ಸಾಕಷ್ಟು ಈ ಹಿಂದೆಯೂ ಕೂಡ ಸಿಕ್ಕಾಪಟ್ಟೆ ಪ್ಲಾನ್ ಅನ್ನ ಮಾಡ್ಕೊಂಡೇ ಮಾಡಿರಬಹುದು ಈ ರೀತಿಯಾಗಿ ಬೇರೆ. ಯಾಕಂದ್ರೆ ಈ ಸರಿಸುಮಾರು 7 ಕೋಟಿ 11 ಲಕ್ಷ Robbery ಮಾಡಬೇಕು ಅಂತಂದ್ರೆ ಈ ಹಿಂದೆಯೂ ಕೂಡ ಕೋಟಿ ಕೋಟಿ ಒಂದಿಷ್ಟು Robbery ಮಾಡಿರಬೇಕು. ಯಾಕಂದ್ರೆ ಸ್ಕೆಚ್ ಹಾಕೋದಾಗಿರ್ಬೋದು, ಈ ಪ್ಲಾನ್ ಮಾಡೋದಾಗಿರ್ಬೋದು. ಯಾಕಂದ್ರೆ ಈ ಮೊದಲನೇ ಸಂದರ್ಭದಲ್ಲಿ ಏನಾದ್ರೂ ಕೈ ಹಾಕದಂತ ಸಂದರ್ಭದಲ್ಲಿ ತಪ್ಪುಗಳಾಗುತ್ತೆ, ಆವಾಗ ಲಾಕ್ ಆಗ್ತಾರೆ ಅನ್ನುವಂಥದ್ದು ಒಂದು ಭಯ ಇರುತ್ತೆ. ಸೊ ಹಾಗಾಗಿ ಮೊದಲಿಗೆ ಅನುಮಾನ ಬರೋದಕ್ಕೆ ಆರಂಭ ಆಯಿತು, ಎಷ್ಟು ಜನ ಇದ್ದಾರೋ ಏನ್ ಕತೆನೋ. ಯಾಕಂದ್ರೆ ಒಂದಿಷ್ಟು ಜನ ಹಿಂದಿಯಲ್ಲಿ ಮಾತಾಡ್ತಾ ಇದ್ರು ಅನ್ನುವಂಥದ್ದು. ಯಾಕಂದ್ರೆ ಆ ಡ್ರೈವರ್ ಆಗಿದ್ದು ಗನ್ಮ್ಯಾನ್ ಆಗಿರ್ಬೋದು, ಆ ಗಾಡಿಯಲ್ಲಿ ಹೋಗ್ತಾ ಇದ್ದಂತ 4 ಜನರ ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ ಯಾವಾಗ ಏನೋ ತಂದು ಒಂದ್ ಕಡೆ ಅಡ್ಡದಾರಿ ಹಾಕ್ತಾರೆ, ಅಡ್ಡ ಹಾಕದಂತ ಸಂದರ್ಭದಲ್ಲಿ ನಾವು RBI ಅಧಿಕಾರಿಗಳು ಈ ನೋಟ್ಗಳನ್ನ ಪರಿಶೀಲನೆ ಮಾಡಬೇಕು, ಅದಕ್ಕೋಸ್ಕರ ಎಲ್ಲವೂ ಕೂಡ ಹಣ ನಮ್ಮ ಗಾಡಿಯಲ್ಲಿ ಇಟ್ಬಿಡಿ ಅಂತ ಹೇಳ್ತಾರಂತೆ. ಸೊ ಅವೆಲ್ಲವೂ ಕೂಡ ಆದ ನಂತರ ಒಂದಿಷ್ಟು ಬೆಳವಣಿಗೆ ಆಗುತ್ತಲ್ಲ. ಸೊ ಈ ಈ ಕಂಪನಿ ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ ಆಗಿರ್ಬೋದು, ಈ ಝೇವಿಯರ್ ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ ಆಗಿರ್ಬೋದು. ನೋಡಿ, ಈಗ ಆ ಪ್ರಮುಖ ಆರೋಪಿಗಳು ಕಿಂಗ್ ಪಿನ್ ಅಂತಂದ್ರೆ ಈ ಅಣ್ಣಪ್ಪ ಹಾಗೆ ಝೇವಿಯರ್ ಹಾಗೆ ಗೋಪಿ. ಯಾಕಂದ್ರೆ ಇವರೇ ಒಂದಿಷ್ಟು ಈ ಮಾಜಿ ಅಧಿಕಾರಿಗಳಾಗಿದ್ರು. ಈ ಕಂಪನಿಯಲ್ಲಿ ಕೆಲಸವನ್ನ ಮಾಡಿಕೊಂಡು, ATM ಕಂಪನಿಯಲ್ಲಿ ಕೆಲಸ ಮಾಡಿಕೊಂಡು ಒಂದಿಷ್ಟು ಜೀವನವನ್ನ ಮಾಡ್ತಾ ಇದ್ರು. ಯಾವಾಗ ಈ ಗೋಪಿಗೆ ಒಂದು ರೀತಿಯಾಗಿ ಝೇವಿಯರ್ಗೆ ಒಂದಿಷ್ಟು ಆಕ್ಸಿಡೆಂಟ್ ಆಗುತ್ತೆ, ಆಕ್ಸಿಡೆಂಟ್ ಆಗ್ತಾ ಇದ್ದ ಹಾಗೆ ಒಂದಿಷ್ಟು ಕೆಲಸವನ್ನ ಕಳ್ಕೊಳ್ತಾನೆ. ಒಂದು ವರ್ಷದಿಂದ ಕೆಲಸ ಇಲ್ಲದೆ ಒಂದಿಷ್ಟು ಅಲಿತಾ ಇದ್ದ, ಆ ಕಡೆ ಈ ಕಡೆ ಎಲ್ಲಾದ್ರೂ ಒಂದ್ ಕಡೆ ಕೆಲಸ ಸಿಕ್ಬಿಡುತ್ತಪ್ಪ ಅನ್ನುವಂಥ ಲೆಕ್ಕಾಚಾರದಲ್ಲಿದ್ದ. ಅಲ್ಲೂ ಕೂಡ ಒಂದ್ ಕಡೆ ಕೆಲಸ ಸಿಗೋದಿಲ್ಲ ಅವನಿಗೆ. ಸೊ ಒಂದು ಝೇವಿಯರ್ ಹಾಗೆ ಈ ಅಣ್ಣಪ್ಪ ಒಂದಿಷ್ಟು ಕ್ಲೋಸ್ ಫ್ರೆಂಡು, ಎಲ್ಲವೂ ಕೂಡ ಮಾಹಿತಿಗಳನ್ನ ಬಿಚ್ಚಿಡುವಂತ ಕೆಲಸವನ್ನ ಮಾಡ್ತಾ ಇದ್ರು. ಈ ಅಣ್ಣಪ್ಪನ ಹಿಸ್ಟ್ರಿ ನೋಡ್ತಾ ಹೋದ್ರೆ ಒಂದು ಕೂಡ ಸಾಕಷ್ಟು ಹಿಸ್ಟ್ರಿ ಇದೆ. ಯಾಕಂದ್ರೆ ವೇಶ್ಯಾವಾಟಿಕೆ ದಂಧೆಯಲ್ಲಿ ಇದ್ದಂತ ಹೆಣ್ಣು ಮಕ್ಕಳ ಅಲ್ಲಿ ಹಣವನ್ನ ಕಿತ್ಕೊಳ್ಳುವಂತ ಕೆಲಸವನ್ನ ಮಾಡ್ತಾ ಇದ್ದ, ಅವರಿಗೂ ಕೂಡ ಹಣದ ಬೇಡಿಕೆಯನ್ನ ಇಡುವಂತ ಕೆಲಸ ಮಾಡ್ತಾ ಇದ್ದ. ಇನ್ನು MG road ಅಲ್ಲಿ ಟೆಕ್ಕಿಗಳಿಗೆ ಪ್ರಮುಖವಾಗಿ ಅವರನ್ನ ಕೂಡ ಒಂದು ರೀತಿಯಾಗಿ ಅಲ್ಲಿಯೂ ಕೂಡ ಹಪ್ತಾ ವಸೂಲಿ ಮಾಡುವಂತ ಕೆಲಸವನ್ನ ಮಾಡ್ತಾ ಇದ್ದ. ಈ ರೀತಿಯಾಗಿ ಇವನ ಮೇಲೆ ಆರೋಪಗಳಿತ್ತಲ್ಲ, ಈ ಆರೋಪಗಳಿಂದ ಇವನು ಕೂಡ ಒಂದಿಷ್ಟು ಈ ಜೈಲು ಅನುಭವಿಸಿ ಬಂದ್ಬಿಟ್ಟಿದ್ದ, ಮೇಲ್ಮೇಲೆ ಒಂದು ರೀತಿಯಾಗಿ ಬಂದ್ಬಿಟ್ಟಿದ್ದ. ಅದಾದ ನಂತರ ತಪ್ಪಾಯ್ತು ಅನ್ನುವಂಥ ಲೆಕ್ಕಾಚಾರದಲ್ಲಿ ಡ್ಯೂಟಿ ಮೇಲೂ ಕೂಡ ಇರಲಿಲ್ಲ. ಸೊ ಈಗ ಎಲ್ಲವೂ ಕೂಡ ಒಂದ್ ಕಡೆ ಆಗೋಗ್ಬಿಟ್ಟಿದ್ದಾರೆ. ಒಂದ್ ಕಡೆ ಹುಡುಗರನ್ನ ಸೇರಿಸ್ಕೊಳ್ಬೇಕು, ಲೋಕಲ್ ಹುಡುಗರನ್ನ ಸೇರಿಸಿದ್ರೆ ಅಂದ್ರೆ ಈ ಕಾರು ಕೂಡ ಕೊಟ್ಟಿದ್ದು ಯಾರಲ್ಲ ಅಂತ ಇದೇ ಅಣ್ಣಪ್ಪನೇ. ಯಾಕಂದ್ರೆ ನಾವು ಡ್ಯೂಟಿ ಮೇಲೆ ಹೋಗ್ತಾ ಇದ್ದೀವಿ, ಅದಕ್ಕೋಸ್ಕರ ಕಾರ್ ಬಾಡಿಗೆ ಬೇಕು ಅನ್ನುವಂಥ ಲೆಕ್ಕಾಚಾರದಲ್ಲಿ ಈ ಇನೋವಾ ಕಾರು ಕೂಡ ಬಾಣಸವಾಡಿಯ ಪ್ರಮುಖವಾಗಿ ಬಾಣಸವಾಡಿ ಏರಿಯಾದಲ್ಲಿ ಈ ಕಾರ್ ಕೂಡ ಖರೀದಿ ಮಾಡ್ತಾನೆ ಅನ್ನುವಂಥ ಒಂದಿಷ್ಟು ಮಾಹಿತಿ ಇದೆ. ನೋಡಿ, ಇದೀಗ 9 ಜನರು ಲಾಕ್ ಆಗ್ಬಿಟ್ಟಿದ್ದಾರೆ. ಸರಿಸುಮಾರು 9 ಜನ ಲಾಕ್ ಆಗಿರುವಂತದ್ದು. ದಿನೇಶ್ ಹಾಗೆ ಜಿನೇಶ್ ಇವರೇನಿದಾರಲ್ಲ, ಚೆನ್ನೈನಲ್ಲಿ ಒಂದ್ ಕಡೆ ಪೊಲೀಸ್ ಅಧಿಕಾರಿಗಳು ಬಂಧಿಸಿದ್ದಾರೆ. ಲಾಡ್ಜ್ನಲ್ಲಿ ಇದ್ರು, ಒಂದ್ ಕಡೆ ಹೈದರಾಬಾದ್ನಲ್ಲಿ ಇದ್ರು, ಮತ್ತೊಂದ್ ಕಡೆ ಚಿತ್ತೂರ್ನಲ್ಲಿ ಇದ್ರು. ಎಲ್ಲೆಲ್ಲಿ ಇದಾರೆ, ಎಲ್ಲೆಲ್ಲಿ ಬಲ ಬಿಗಿಸ್ಕೊಂಡು ಒಂದ್ ಕಡೆ ಕೂತ್ಕೊಂಡಿದ್ರಲ್ಲ, ಅವರೆಲ್ಲರನ್ನ ಇದೀಗ ಒಂದೊಂದಾಗಿ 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 ಬಡದ ಬಾಯಿ ಹಾಕೊಳ್ಳುವಂತ ಕೆಲಸವನ್ನ ಪೊಲೀಸ್ ಅಧಿಕಾರಿಗಳು ಇದೀಗ ಸಹಜವಾಗಿ ಮಾಡ್ತಾ ಇರುವಂತದ್ದು. ಈಗ ಮತ್ತೊಂದು ಕಡೆ ಗಮನಿಸ್ತಾ ಹೋದ್ರೆ ನೋಡಿ, ಬೆಂಗಳೂರಿನಲ್ಲಿ ಪ್ರಮುಖವಾಗಿ 7 ಕೋಟಿ 11 ಲಕ್ಷ ದರೋಡೆ ಪ್ರಕರಣಕ್ಕೆ ಸಂಬಂಧಪಟ್ಟ ಹಾಗೆ CMS ಕಂಪನಿಯ ಮತ್ತೊಂದು ನಿರ್ಲಕ್ಷ್ಯ ಬಯಲಾಗ್ತಾ ಇದೆ. ಈಗ ಹಣ ರವಾನೆಗೆ ಅಪ್ಡೇಟ್ ಇಲ್ಲದ ವಾಹನ ಒಂದಿಷ್ಟು ಬಳಕೆ ಆಗಿದೆ. ನೋಡಿ, ಎಲ್ಲಾ ವಾಹನಗಳಲ್ಲಿ 4 ಕ್ಯಾಮೆರಾ ಅಳವಡಿಕೆ ಆಗುತ್ತೆ. ಹಳೆ ವಾಹನಗಳನ್ನ CCTV visuals ಒಂದ್ ಕಡೆ DVR ನಲ್ಲಿ ಇರುತ್ತೆ. ಸೊ ಈಗ ಹೊಸ ವಾಹನಗಳ CCTV control ಮುಂಬೈನಲ್ಲಿ ಇದೆ. CCTV record Mumbai ಕೇಂದ್ರ ಕಚೇರಿಯಲ್ಲಿ ಇರುತ್ತೆ. ಬಹುತೇಕ ವಾಹನಗಳಲ್ಲಿ ಈ ರೀತಿಯಾದಂತಹ CCTV update ಇಲ್ಲ. ಇದೇ ಕಾರಣಕ್ಕೆ ಹಳೆ ವಾಹನವನ್ನ ಟಾರ್ಗೆಟ್ ಮಾಡಿ ಒಂದಿಷ್ಟು ದರೋಡೆಯನ್ನ ಮಾಡಿರುವಂತದ್ದು. ಒಂದು ಗಮನಿಸಬೇಕಾಗಿರುವಂತದ್ದು ಪ್ರಮುಖವಾಗಿ ಈ ಹಣವನ್ನ ತೆಗೆದುಕೊಂಡು ಹೋಗಬೇಕಾದಂತಹ ಸಂದರ್ಭದಲ್ಲಿ ಸಹಜವಾಗಿ ಈ ಕಂಪನಿಗಳ ಗಾಡಿ ಇದೆಯಲ್ಲ, CMS company ಗಾಡಿಗಳು, ಹೊಸ ಗಾಡಿಗಳಾಗಿರ್ಬೋದು, ಹಳೆ ಗಾಡಿ ಆಗಿರ್ಬೋದು. ಹಳೆ ಗಾಡಿಗೆ ಒಂದು ಕ್ಯಾಮ್ರಾ ಇರುತ್ತೆ, ಒಂದ್ ಕಡೆ ಮುಂದೆ ಒಂದ್ ಕಡೆ ಹಿಂದೆ. ಸೊ ಈ ಡೋರ್ ಹತ್ರ ಒಂದ್ ಕಡೆ ಕ್ಯಾಮ್ರಾ ಇರುತ್ತೆ. ಬಟ್ ಇವರು ಟಾರ್ಗೆಟ್ ಮಾಡಿರುವಂತದ್ದು ಹಳೆ ವಾಹನ. ಯಾಕೆ ಅಂತಂದ್ರೆ ಹಳೆ ವಾಹನದಲ್ಲಿ ಒಂದ್ ಕಡೆ CCTV ಸಂಪೂರ್ಣವಾದಂತ ಕಂಟ್ರೋಲ್ ಬೆಂಗಳೂರಲ್ಲಿ ಇಲ್ಲ. ಸೊ ಅವ್ರಿಗೆ ಗೊತ್ತಾಗ್ಬಿಡುತ್ತೆ. ಯಾಕಂದ್ರೆ ಮುಂಬೈನಿಂದ ಬರುವಷ್ಟು ಕಾಲ್ ಬರುವವರೆಗೂ ಎಲ್ಲವೂ ಕೂಡ ಅಪ್ಡೇಟ್ ಆಗುವವರೆಗೂ ಕೂಡ ನಾವು ಹಣವನ್ನ ದೋಚ್ಕೊಂಡು ಆರಾಮಾಗಿ ನಾವು ಲೈಫ್ ಅನ್ನ ಲೀಡ್ ಮಾಡ್ಕೋಬಹುದು ಅಂತ ಅನ್ಕೊಂಡಿದ್ರು. ಆದ್ರೆ ಅದೆಲ್ಲವೂ ಕೂಡ ಆಗಲಿಲ್ಲ. ಇಲ್ಲಿ CMS ಕಂಪನಿಯ ಮತ್ತೊಂದು ನಿರ್ಲಕ್ಷ್ಯ ಎದ್ದು ಕಾಣ್ತಾ ಇದೆ. ಯಾವಾಗ ಈ ದರೋಡೆ ಆಗುತ್ತೆ, ದರೋಡೆ ಆಗ್ತಾ ಇದ್ದಾಗೆ 1 ಅವರ್ ಆದ ನಂತರ ಪೊಲೀಸ್ ಅಧಿಕಾರಿಗಳಿಗೆ ಒಂದಿಷ್ಟು ಮಾಹಿತಿಯನ್ನ ಕೊಡುವಂತ ಕೆಲಸವನ್ನ ಮಾಡ್ತಾರೆ. 1 ಅವರ್ ಅವರಿಗೆ ಏನಾಗುತ್ತೆ, ಯಾಕೆ ಇವರು ಕೊಡ್ಲಿಲ್ಲ, ಈ CMS ಕಂಪನಿಯಲ್ಲಿ ಪ್ರಮುಖವಾಗಿ ಯಾರಾದ್ರೂ ಭಾಗಿಯಾಗಿದ್ದಾರಾ ಅಥವಾ ಮಾಜಿ ಉದ್ಯೋಗಿಗಳು ಏನಾದ್ರೂ ಭಾಗಿಯಾಗಿದ್ದಾರಾ ಅನ್ನುವಂತ ಒಂದಿಷ್ಟು ಮೊದಲಿಗೆ ಅನುಮಾನ ಮೂಡುತ್ತೆ. ಬಟ್ ಎಕ್ಸಾಕ್ಟ್ ಆಗಿ ಏನೇ ರಿಸಲ್ಟ್ ಇದೆ ಅಂತ ಗೊತ್ತಾಗೋದಿಲ್ಲ. ಮೊದಲಿಗೆ ಅನುಮಾನ ಆದಂತ ಸಂದರ್ಭದಲ್ಲೂ ಕೂಡ ಅದೇ ಅನುಮಾನದ ಮೇಲೂ ಕೂಡ ಅಧಿಕಾರಿಗಳು ಒಂದಿಷ್ಟು ಪರಿಶೀಲನೆ ಮಾಡೋದಕ್ಕೆ ಆರಂಭ ಮಾಡ್ತಾರೆ. ಅಲ್ಲಿ ಸಿಕ್ಕಿದೆ ಇದೇ ಝೇವಿಯರ್ ಹಾಗೆ ಗೋಪಿ ಅನ್ನುವರು. ಯಾಕೆ ಅಂತಂದ್ರೆ ಟ್ರಾನ್ಸ್ಪೋರ್ಟ್ ಇನ್ಚಾರ್ಜ್ ಮೇಲೆ ಇವರು ಇರ್ತಾರೆ. ಸೊ ಅದರ ಜೊತೆಗೆ ಈ ಝೇವಿಯರ್ ಮಾಜಿ ಉದ್ಯೋಗಿಯು ಕೂಡ ಅಲ್ಲಿ ಆಗಿದ್ದ, ಪ್ರಮುಖವಾಗಿ ಸಿಬ್ಬಂದಿಯು ಕೂಡ ಅಲ್ಲಿ ಆಗಿದ್ದ. ಸೊ ಅದಕ್ಕೋಸ್ಕರ ಈಗ ಈ ಹಣ ರವಾನೆ ಮಾಡುವಂತ ಅಪ್ಡೇಟ್ ಕೆಲಸವನ್ನ ಇದೆಯಲ್ಲ, ಯಾವ ರೂಟ್ಗೆ ಎಷ್ಟು ಹಣ ಹೋಗಬೇಕು, ಯಾವ ATMಗೆ ಎಷ್ಟು ಹಣ ಹಾಕಬೇಕು, ಯಾವ ಬ್ಯಾಂಕ್ನಿಂದ ಒಂದಿಷ್ಟು ಹಣ ಹೋಗುತ್ತೆ, ಇದೆಲ್ಲವೂ ಕೂಡ ಕಂಪ್ಲೀಟ್ ಆದಂತ ಒಂದು ಈ ಅಪ್ಡೇಟ್ ಏನಿದೆ ಈಗ ಒಂದಿಷ್ಟು ಕೇಂದ್ರ ಕಚೇರಿಯಲ್ಲಿದೆ ಅಂತಂದ್ರೆ ಮುಂಬೈನಲ್ಲಿ ಇದೆ. ಸೊ ಮುಂಬೈನಲ್ಲಿ ಇರೋದ್ರಿಂದಾಗಿ ಮುಂಬೈಯಲ್ಲಿ ಸಂಪೂರ್ಣವಾದಂಥ ಮಾಹಿತಿ ಕೊಡೋದು, ಅಲ್ಲಿಂದ ಬೆಂಗಳೂರಿಗೆ ಬರೋಷ್ಟಿಗೆ ಒಂದಿಷ್ಟು ಮಾಹಿತಿ ಬರೋವರೆಗೂ ನಾವು ಹಣವನ್ನ ಹೆಂಗಾದ್ರೂ ಮಾಡಿ ದೋಚ್ಕೊಂಡು ಹೋಗ್ಬಿಟ್ಟಿರ್ತೀವಿ ಅನ್ನುವಂಥ ಲೆಕ್ಕಾಚಾರದಲ್ಲಿ ಈ ಪ್ಲಾನ್ ಅನ್ನು ಹಾಕೋತಾರೆ. ಯಾಕೆ ಅಂತಂದ್ರೆ ಝೇವಿಯರ್ಗೆ ಸಂಪೂರ್ಣವಾದಂತ ಮಾಹಿತಿ ಇರುತ್ತೆ. ಯಾವ ಗಾಡಿಯಲ್ಲಿ ಎಷ್ಟು ಕ್ಯಾಮ್ರಾ ಇದೆ, ಹಳೆ ಗಾಡಿಯಲ್ಲಿ ಎಷ್ಟು ಕ್ಯಾಮ್ರಾ ಇರುತ್ತೆ, ಹೊಸ ಗಾಡಿಯಲ್ಲಿ ಎಷ್ಟು ಕ್ಯಾಮ್ರಾ ಇರುತ್ತೆ ಅನ್ನೋದನ್ನ ಕಂಪ್ಲೀಟ್ ಡೀಟೇಲ್ಸ್ ಅನ್ನ ಅವನಿಗೆ ಗೊತ್ತಿರುತ್ತೆ. ಯಾಕೆಂದ್ರೆ ಅಲ್ಲೇ ಕೆಲಸ ಮಾಡಿದವನು. ಹಾಗಾಗಿ ಹಳೆ ಗಾಡಿಗಳಲ್ಲಿ ಒಂದಿಷ್ಟು ಕ್ಯಾಮ್ರಾ ವರ್ಕ್ ಆಗೋದಿಲ್ಲ, DVR ಅಲ್ಲೂ ಕೂಡ ಒಂದಿಷ್ಟು ವರ್ಕ್ ಆದ್ರೂ ಆಗುತ್ತೆ, ಒಂದೊಂದು ಸರಿ ಆಗೋದಿಲ್ಲ. ಯಾಕಂದ್ರೆ ಒಂದಿಷ್ಟು ಭರವಸೆ ಮೇಲೂ ಕೂಡ ಹೋಗುತ್ತೆ, ವ್ಯಕ್ತಿಗಳ ಮೇಲೆ ಒಂದಿಷ್ಟು ಭರವಸೆ, ಡ್ರೈವರ್ಗಳ ಮೇಲೆ ಒಂದಿಷ್ಟು ಭರವಸೆ, ಅದರ ಜೊತೆಗೆ ಆ ಗಾಡಿಯಲ್ಲಿ ಸಾಕಷ್ಟು ವರ್ಷಗಳಿಂದ ಕೆಲಸ ಮಾಡ್ತಾ ಇರುವಂತದ್ದು. ಯಾಕಂದ್ರೆ ಈಗ ನಾವು ಎಷ್ಟೇ ಭರವಸೆ ಇಟ್ಟರೂ ಕೂಡ ಈ ಹಣ ಅಂತಂದಾಗ ಹಣ ಕೂಡ ಒಂದಿಷ್ಟು ಬಾಯಿ ತೆಗೆಯುತ್ತೆ. ಸೊ ಇಂತಹ ಸಂದರ್ಭದಲ್ಲಿ ಗಮನಿಸ್ತಾ ಹೋದಾಗ ಆದ್ರೂ ಕೂಡ ಏನ್ ಮಾಡ್ಬಿಡ್ತಾರೆ, ಇಷ್ಟರ ಮಟ್ಟಿಗೆ ನಿರ್ಲಕ್ಷ್ಯವನ್ನ ವಹಿಸ್ತಾರೆ. ಯಾಕೆ ಸುಮ್ಮನೆ CC camera ಹಾಕೋದೆ, ಅದಕ್ಕೆ ಯಾವುದೇ ರೀತಿಯಾಗಿ ಈ ATM ಗಾಡಿಗಳನ್ನ ಪ್ರಮುಖವಾಗಿ ಹಣವನ್ನ ತೆಗೆದುಕೊಂಡು ಹೋಗುವಂತ ಗಾಡಿಗಳನ್ನ ಯಾರು ಕೂಡ ಅಡ್ಡ ಹಾಕೋದಿಲ್ಲ. ಒಂದು ರೀತಿಯಾಗಿ ಸೆಕ್ಯೂರಿಟಿ, ಒಳ್ಳೆ ಸೆಕ್ಯೂರಿಟಿ ಇರುತ್ತೆ, ಒಳಗಡೆ ಇಬ್ಬರು ಗನ್ಮ್ಯಾನ್ ಇರ್ತಾರೆ, ಯಾರು ಕೂಡ ಕೈ ಹಾಕೋದಿಲ್ಲ ಅನ್ನುವಂಥ ಲೆಕ್ಕಾಚಾರದಲ್ಲಿ ಇರ್ತಾರೆ. ಸೊ ಇದೇ ಒಂದು ಕಡೆ ದರೋಡೆಕೋರರಿಗೆ ಪ್ಲಸ್ ಪಾಯಿಂಟ್ ಆಗಿರುವಂತದ್ದು. ಈಗ ಮತ್ತೊಂದು ಪ್ಲಸ್ ಪಾಯಿಂಟ್ ಏನಪ್ಪಾ ಅಂತಂದ್ರೆ CCTV ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ. ಸೊ ಹಳೆ ವಾಹನಗಳ CCTV visuals ಅನ್ನ DVR ನಲ್ಲಿ ಒಂದ್ ಕಡೆ ಇರುತ್ತೆ. ಸೊ ಹಾಗಾಗಿ ಹೊಸ ವಾಹನಗಳ CCTV control ಏನಿದೆ ಸಂಪೂರ್ಣವಾಗಿ ಯಾವ ಗಾಡಿ ಹೋದ್ರೂ ಕೂಡ ಅದೆಲ್ಲವೂ ಕೂಡ ಒಂದ್ ಕಡೆ ರೆಕಾರ್ಡಿಂಗ್ ಆಗುತ್ತೆ, ಅದು ಮುಂಬೈನಲ್ಲಿ ಒಂದಿಷ್ಟು ಕಂಟ್ರೋಲ್ ನಲ್ಲಿ ಇರುತ್ತೆ. ಸೊ ಹಾಗಾಗಿ CCTV record ಮುಂಬೈನ ಕೇಂದ್ರ ಕಚೇರಿಯಲ್ಲಿ ಇರೋದ್ರಿಂದಾಗಿ ಬಹುತೇಕ ವಾಹನಗಳಲ್ಲಿ ಈ ರೀತಿಯಾದಂತಹ CCTV update ಇಲ್ಲ ಇನ್ನೂ ಕೂಡ. ಸೊ ಹಳೆ ವಾಹನಗಳನ್ನ ಅದಕ್ಕೋಸ್ಕರ ಇವರು ಟಾರ್ಗೆಟ್ ಅನ್ನ ಮಾಡ್ತಾರೆ. ಸೊ ಹಳೆ ವಾಹನ ಟಾರ್ಗೆಟ್ ಮಾಡುವ ಮೂಲಕ ಕೋಟಿ ಕೋಟಿ ಹಣವನ್ನ ನಾವು ಲೂಟಿ ಮಾಡಬಹುದು, ಕೋಟಿ ಕೋಟಿ ಹಣವನ್ನ ನಾವು ಹೆಂಗಾದ್ರೂ ಮಾಡಿ ಕದ್ದು ನಾವು ಪರಾರಿ ಆಗಬಹುದು ಅನ್ನುವಂಥ ಲೆಕ್ಕಾಚಾರದಲ್ಲಿ ಮೈಂಡ್ ಸೆಟ್ ನಲ್ಲಿ ಇರ್ತಾರೆ. ಆದ್ರೂ ಕೂಡ ಸಕ್ಸಸ್ ಆಗ್ತಾರೆ, 99% ಸಕ್ಸಸ್ ಆಗ್ತಾರೆ. ಆದರೆ ಈ ಹಣವನ್ನ ತೆಗೆದುಕೊಂಡು ಹೋಗಿ ಏನ್ ಮಾಡ್ಬೇಕು ಅನ್ನೋದೇ ಅವರ ದಿಕ್ಕು ತೋಚಲ್ಲ. ಯಾಕಂದ್ರೆ ಕೋಟಿ ಕೋಟಿ ಹಣ ಕದ್ದು ಬಿಟ್ಟಿದ್ದಾರೆ. 1 ರೂಪಾಯಿನೋ 2 ರೂಪಾಯಿನೋ ಕದ್ದಿದ್ರೆ ಹೌದಪ್ಪ ಏನೋ ಒಂದು ಆಗೋಗ್ಬಿಟ್ಟಿದೆ ಅನ್ನುವಂಥ ಲೆಕ್ಕಾಚಾರದಲ್ಲಿ ಒಂದು ಕಡೆ ಈ ಯಾಕಂತಂದ್ರೆ ಈ ಸಣ್ಣ ಪುಟ್ಟ ಕೇಸ್ಗಳಾದಂಥ ಸಂದರ್ಭದಲ್ಲಿ ಸಹಜವಾಗಿ ಒಂದಿಷ್ಟು ಅಲ್ಲೇ ಮರೆಮಾಚುವಂತ ಕೆಲಸಗಳು ಕೂಡ ಆಗುತ್ತೆ, ನೋಡಿದ್ದೀವಿ ನಾವು ಸಾಕಷ್ಟು ಬಾರಿ. ಸೊ ಹಾಗಾಗಿ ಈಗ ಕೋಟಿ ಕೋಟಿ ಹಣವನ್ನ ತೆಗೆದುಕೊಂಡು ಹೋಗೋದು ಬರೋದು ಅವೆಲ್ಲವೂ ಕೂಡ ನೋಡ್ತಾ ಹೋದಾಗ ಬಹಳಷ್ಟು ಅನುಮಾನ ಬರುತ್ತೆ, ಏನ್ ಮಾಡಬೇಕು ಅನ್ನೋದೇ ಗೊತ್ತಾಗೋದಿಲ್ಲ. ಎಸ್ಕೇಪ್ ಪ್ಲಾನ್ ನಂದು, ಒಂದು ಕಡೆ ಹಣ ಕದಿಯುವಂತ ಪ್ಲಾನ್ ನಿಮ್ದು ಅನ್ನುವಂಥ ಲೆಕ್ಕಾಚಾರದಲ್ಲಿ ಪ್ಲಾನ್ ಮಾಡ್ಕೊಂಡವರು ಮುಂದೆ ಏನ್ ಮಾಡ್ಬೇಕು ಅನ್ನೋದೇ ಗೊತ್ತಾಗೋದಿಲ್ಲ. ನೋಡಿ, ಇಷ್ಟೆಲ್ಲವೂ ಕೂಡ ಒಂದು ಕಡೆ ಅಧಿಕಾರಿಗಳ ನಿರ್ಲಕ್ಷ್ಯವೂ ಕೂಡ ಇಲ್ಲಿ ಎದ್ದು ಕಾಣಿಸುತ್ತೆ. ಸೊ ATM ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ ಆಗಿರ್ಬೋದು, CCTV footage ಅಲ್ಲೂ ಕೂಡ ಒಂದಿಷ್ಟು ಸರಿಯಾದಂತ ಮಾಹಿತಿ ಇರೋದಿಲ್ಲ. ಹಾಗಾಗಿ ಈಗ ಮತ್ತೊಂದು ಕಡೆ ಈ ಏನು ಈ ಝೇವಿಯರ್ ಮತ್ತು ಒಂದು ಕಡೆ ಈ ಗೋಪಿ ಕಾರ್ ನೀಡಿದಂತ ಆರೋಪಿಗಳು ಕಾರ್ ಹಿಂದೆ ಗೌರ್ಮೆಂಟ್ ಆಫ್ ಇಂಡಿಯಾ ಅಂತ ಸ್ಟಿಕ್ಕರ್ ಹಾಕೊಂಡಿದ್ರಲ್ಲ, ಪೊಲೀಸ್ ಕಾನ್ಸ್ಟೇಬಲ್ ಏನಿದ್ದಾನೆ ಒಂದ್ ಕಡೆ ಸಸ್ಪೆಂಡ್ ಮಾಡಿದ್ರು, ತನಿಖೆ ಮತ್ತಷ್ಟು ಚುರುಕುಗೊಳಿಸಿದ್ದಾರೆ ಬಿಡಿ. ಆದ್ರೆ ಇದೀಗ ಪ್ರಮುಖವಾಗಿ ಬೆಂಗಳೂರಿನ ಈ ಪೊಲೀಸ್ ಡ್ಯೂಟಿ ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ ಗಮನಿಸ್ತಾ ಹೋದ್ರೆ ಏನೆಲ್ಲ ಬೆಳವಣಿಗೆ ಆಯ್ತು, ಏನ್ ಕತೆ ಅನ್ನೋದು. ಯಾಕಂದ್ರೆ ಬಾಣಸ್ವಾಡಿ ನಿವಾಸದಿಂದ ಕಾರನ್ನ ಪಡೆದಿರುವಂತ ಈ ಅಣ್ಣಪ್ಪ, ಯಾಕಂದ್ರೆ ಪೊಲೀಸ್ ಡ್ಯೂಟಿ ಇದ್ದಂತ ಸಂದರ್ಭದಲ್ಲಿ ಬಾಡಿಗೆಯನ್ನ ಪಡೆದಿದ್ದ. ಈ ಝೇವಿಯರ್ ಮತ್ತು ಗೋಪಿಗೆ ಕಾರ್ ನೀಡಿದಂತ ಆರೋಪಿ ಕಾರ್ನ ಹಿಂಬದಿಯಲ್ಲಿ ಗೌರ್ಮೆಂಟ್ ಆಫ್ ಇಂಡಿಯಾ ಅಂತ ಸ್ಟಿಕ್ಕರ್ ಅನ್ನ ಹಾಕಿಸ್ಕೊಳ್ತಾರೆ. ಯಾಕೆ ಅಂತಂದ್ರೆ ಯಾರೂ ಕೂಡ ಅಧಿಕಾರಿಗಳು ಕೈ ಹಾಕೋದಿಲ್ಲ. ಗೌರ್ಮೆಂಟ್ ಆಫ್ ಇಂಡಿಯಾ ಅಂತಂದಾಗ ಸಹಜವಾಗಿ ಸೆಂಟ್ರಲ್ ಗೌರ್ಮೆಂಟ್ ಗಾಡಿ ಇರುತ್ತಪ್ಪ, ಅದಕ್ಕೆ ಕೈ ಹಾಕೋಣ ಅನ್ನುವಂಥ ಲೆಕ್ಕಾಚಾರದಲ್ಲಿ ಇರ್ತಾರೆ. ನೋಡಿ, ಈಗ ಗಮನಿಸಬೇಕಾಗಿರುವಂತದ್ದು ಏನಪ್ಪಾ ಅಂತಂದ್ರೆ ಕಾನ್ಸ್ಟೇಬಲ್ ಅಣ್ಣಪ್ಪನ ಅಸಲಿ ಸತ್ಯ ಒಂದ್ ಕಡೆ ಬಯಲಾಗ್ತಾ ಇರುವಂತದ್ದು, ಬಟಾ ಬಯಲಾಗ್ತಾ ಇರುವಂತದ್ದು. ಈ ಪ್ರತಿಯೊಂದು ಹಂತದಲ್ಲೂ ಕೂಡ ಬಟಾ ಬಯಲಾಗುವಂತ ಕೆಲಸ ಆಗ್ತಾ ಇದೆ. ದರೋಡೆಗೆ ಇನ್ನೋವಾ ಕಾರ್ ಕುಡಿಸಿದ್ದೆ ಇದೇ ಕಾನ್ಸ್ಟೇಬಲ್ ಅಣ್ಣಪ್ಪ. ಒಂದ್ ಕಡೆ ನೋಡ್ಬೇಕಾದ್ರೆ ಕಾನ್ಸ್ಟೇಬಲ್ ಅಣ್ಣಪ್ಪನಿಂದ ಇನೋವಾ ಕಾರ್ ಒಂದ್ ಕಡೆ ವ್ಯವಸ್ಥೆಯನ್ನ ಮಾಡ್ತಾರೆ. ಹೆಂಗ್ ಹೋಗ್ಬೇಕು, ಏನ್ ಕತೆ ಅನ್ನೋದನ್ನ ಕಂಪ್ಲೀಟ್ ಡೀಟೇಲ್ಸ್ ಅನ್ನ, ಕಂಪ್ಲೀಟ್ ಮಾಹಿತಿಯನ್ನ ಇದೇ ಅಣ್ಣಪ್ಪ ಒಂದ್ ಕಡೆ ರೆಡಿ ಮಾಡ್ಕೋತಾನೆ. ಸೊ ಪೊಲೀಸ್ ಡ್ಯೂಟಿ ಇದೆ ಅಂತ ಒಂದ್ ಕಡೆ ಕಾರನ್ನ ಬಾಡಿಗೆ ಪಡಿತಾನೆ, ಅದರ ಹಿಂದೆ ಗೌರ್ಮೆಂಟ್ ಆಫ್ ಇಂಡಿಯಾ ಅಂತ ಒಂದ್ ಕಡೆ ಸ್ಟಿಕ್ಕರ್ ಕೂಡ ಹಾಕಿಸ್ತಾನೆ. ಈ ಝೇವಿಯರ್ ಆಗಿರ್ಬೋದು, ಗೋಪಿಗೆ ಕಾರ್ ನೀಡಿದಂತವ್ರು ಇವರೇ. ಸೊ ಪೊಲೀಸ್ ಕಾನ್ಸ್ಟೇಬಲ್ ಅಣ್ಣಪ್ಪನ ನಾಯಕ ಒಂದ್ ಕಡೆ ಸಸ್ಪೆಂಡ್ ಮಾಡಿರುವಂತದ್ದು. ಇದೀಗ ತನಿಖೆ ಮತ್ತಷ್ಟು ಚುರುಕುಗೊಳಿಸಿದ್ದಾರೆ ಪೊಲೀಸ್ ಅಧಿಕಾರಿಗಳು. ಸೊ ಈಗ ಬೆಂಗಳೂರಿನಲ್ಲಿ ಪ್ರಮುಖವಾಗಿ 7 ಕೋಟಿ 11 ಲಕ್ಷ Robbery ಪ್ರಕರಣಕ್ಕೆ ಸಂಬಂಧಪಟ್ಟ ಹಾಗೆ ಕಿಂಗ್ ಪಿನ್ ಅಣ್ಣಪ್ಪ ನಾಯಕ ಆ ಚಟ Robbery ಗೆ ಒಂದ್ ಕಡೆ ಇಲ್ಲಿ ಕಾರಣವಾಯಿತು. ಯಾಕೆ ಅಂತಂದ್ರೆ ಆ ಚಟ ಅವನಿಗೆ ಬಹಳ ಇತ್ತು, Robbery ಮಾಡಬೇಕು, Robbery ಮಾಡಿಸೋದಾಗಿರ್ಬೋದು, ಆ ಚಟ ಬಹಳಷ್ಟು ಎದ್ದು ಕಾಣ್ತಾ ಇತ್ತು. ಈ ಚಟದಿಂದಲೇ ಅವನ ಪತ್ನಿಯಿಂದ ಒಂದ್ ಕಡೆ ದೂರವೂ ಕೂಡ ಹೋಗ್ಬಿಟ್ಟಿದ್ರು. ಈ ಅಣ್ಣಪ್ಪ ಇದೇ ರೀತಿಯಾಗಿ ಕೆಲಸ ಮಾಡ್ತಾ ಇದ್ದಾನೆ, ಸರಿ ಇಲ್ಲ ಈ ವ್ಯಕ್ತಿ ಅನ್ನೋ ಕಾರಣಕ್ಕಾಗಿ ಅಣ್ಣಪ್ಪ ಪೊಲೀಸ್ ಆಗಿದ್ರು ಕೂಡ ಮಾಡ್ತಿದ್ದಂಥದ್ದು ಅಕ್ರಮ ಚಟುವಟಿಕೆಯಲ್ಲಿ. ನೋಡಿ, ಅವನ್ ಪೊಲೀಸ್ ಆದ್ರೂ ಕೂಡ ಈ ಕಳ್ಳ ಪೊಲೀಸ್ ಆಟ ಇದೆಯಲ್ಲ, ನಿಜವಾಗ್ಲೂ ಕೂಡ ಅವನು ನಿಜವಾಗ್ಲೂ ಕೂಡ ಕಳ್ಳನೇ ಆಗ್ಬೇಕಾಗಿದ್ದು. ಆದ್ರೆ ಪೊಲೀಸ್ ಅವನ ಹಣೆ ಬರದಲ್ಲಿ ಬರ್ದಿತ್ತು, ಆದ್ರೆ ಆಗ್ಬಿಟ್ಟಿದ್ದ. ಅವನು ಮಾಡ್ತಾ ಇದ್ದದ್ದು ಎಲ್ಲವೂ ಕೂಡ ಅಕ್ರಮ ಚಟುವಟಿಕೆಗಳೇ. ಆನ್ಲೈನ್ ನಲ್ಲಿ ಬೆಟ್ಟಿಂಗು, ಮನೆ ಡಬ್ಲಿಂಗ್ ಕೇಸ್ನಲ್ಲೂ ಕೂಡ ಲಕ್ಷ ಲಕ್ಷ ಒಂದ್ ಕಡೆ ಸಾಲ ಮಾಡ್ಕೊಂಡ್ಬಿಟ್ಟಿದ್ದ. ಆಗ ಅಣ್ಣಪ್ಪ ನಾಯಕ್ಗೆ ಪರಿಚಯವಾಗಿದ್ದೆ ಇದೇ ಝೇವಿಯರ್. ಬಳಿಕ ಈ ಅಣ್ಣಪ್ಪ ಮತ್ತು ಝೇವಿಯರ್ ಇಬ್ಬರೂ ಕೂಡ ಸೇರ್ಕೊಂಡು ಒಂದು ದೊಡ್ಡ ಪ್ಲಾನ್ ಮಾಡ್ಕೊಡ್ತಾರೆ. ಯಾಕೆಂದ್ರೆ ಎಷ್ಟು ದಿನಗಳ ಕಾಲ ಗಮನಿಸ್ತಾ ಇದ್ರೆ ಯಾವ ರೀತಿಯಾಗಿ ಪ್ಲಾನ್ ಮಾಡಿದ್ರು, ಏನ್ ಕತೆ ಅನ್ನೋದ್ರ ಬಗ್ಗೆ ಕೂಡ ಈ ದರೋಡೆ ಪ್ಲಾನ್ ಹೇಗಿತ್ತು ಅಂತ ನಾವು ಒಂದಿಷ್ಟು ಗಮನಿಸ್ತಾ ಹೋದಾಗ ನಿಜವಾಗ್ಲೂ ಕೂಡ ಇವನ ಕರಾಳ ಕತೆ ಬಿಚ್ಚಿಡ್ಬೇಕಾದಂತ ಸಂಗತಿ ಇದೀಗ. ಯಾಕಂದ್ರೆ ಅಣ್ಣಪ್ಪನ ಇಷ್ಟು ದಿನಗಳ ಕಾಲ ಇವನ್ ಫ್ಯಾಮಿಲಿ ಯಾರು, ಏನ್ ಕತೆ, ಹೇಗಿತ್ತು ಅನ್ನೋದ್ರ ಬಗ್ಗೆ ಯಾರೂ ಕೂಡ ಡಿಸ್ಕಸ್ ಮಾಡಿರ್ಲಿಲ್ಲ. ಯಾಕಂದ್ರೆ ಬರೀ ಈ ಅಣ್ಣಪ್ಪನ ವಿಚಾರ ಹೇಗಿದ್ದ, ಪೊಲೀಸ್ ಅಧಿಕಾರಿ ಇದ್ದಂಥ ಸಂದರ್ಭದಲ್ಲಿ ಯಾವ ರೀತಿಯಾಗಿ ನಡವಳಿಕೆಗಳಿತ್ತು, ಅದ್ರ ಬಗ್ಗೆ ಒಂದಿಷ್ಟು ಪ್ರಶ್ನೆಗಳನ್ನ ಎತ್ತಾಯ್ತು. ಆದ್ರೆ ಇದೀಗ ಇಡೀ ಒಂದಿಷ್ಟು ಕುಟುಂಬದ ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ, ಅವನ ಪರ್ಸನಲ್ ಫ್ಯಾಮಿಲಿ ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ ಕೂಡ ಒಂದಿಷ್ಟು ಅಪ್ಡೇಟ್ ಸಿಗ್ತಾ ಇದೆ. ನೋಡಿ, ಈಗ ಅಣ್ಣಪ್ಪ ಝೇವಿಯರ್ ಇಬ್ರು ಕೂಡ ಸೇರಿ ದರೋಡೆಗೆ ಒಂದಿಷ್ಟು ಪ್ಲಾನ್ ಅನ್ನ ಮಾಡ್ಕೊಳ್ತಾರೆ. ಕೃತ್ಯಕ್ಕೆ ಬಳಸಿದಂತ ಇನೋವಾ ಕಾರ್ ಪಡೆದಿದ್ದೇ ಒಂದು ರೋಚಕ. ಯಾಕೆ ಅಂತಂದ್ರೆ GPS ಇರೋ ಕಾರುಗಳನ್ನ ಬಾಡಿಗೆ ಕೊಡ್ತಿದ್ದಂತ ದಂಪತಿಗಳು, ಪ್ರಮುಖವಾಗಿ ದಂಪತಿಗಳ ಜೊತೆ ಕ್ಲೋಸ್ ಆಗಿದ್ದ ಪೊಲೀಸ್ ಅಣ್ಣಪ್ಪ ಒಂದು ರೀತಿಯಾಗಿ. ಆದ್ರೆ ದಂಪತಿ ಬಳಿ ಇರುವ ಎಲ್ಲಾ ಕಾರುಗಳಿಗೂ ಕೂಡ GPS ಇತ್ತು. ಯಾಕಂದ್ರೆ ಎಲ್ಲಿ ಹೋಗುತ್ತೆ, ಯಾವ ರೂಟಲ್ಲಿ ಗಾಡಿ ಹೋಗ್ತಾ ಇದೆ, ಎಲ್ಲಿ ಗಾಡಿ ನಿಂತ್ಕೊಂಡಿದೆ ಅನ್ನೋದನ್ನ ಸಂಪೂರ್ಣವಾಗಿ ಈ ದಂಪತಿಗಳು ಗಮನಿಸ್ತಾ ಇದ್ರು. ಸೊ ಇನೋವಾ ಕಾರು ಹಳೇದಾಗಿದ್ರಿಂದಾಗಿ GPS ಇರಲಿಲ್ಲ. ಸೊ ಈ ಕಾರ್ ಎಲ್ಲಿ ಹೋಗ್ತಾ ಇದೆ, ಏನ್ ಕತೆ, ಯಾಕಂದ್ರೆ ಈ ಹಳೆ ಗಾಡಿಗಳಿಗೆ ಇನ್ನೂ ಕೂಡ GPS ಅನ್ನ ಅಳವಡಿಕೆ ಮಾಡಿಲ್ಲ. ಸೊ ತನ್ನ ಫ್ರೆಂಡ್ಗೆ ಕಾರು ಬೇಕಿದೆ ಅಂತ ದಂಪತಿ ಬಳಿ ಒಂದ್ ಕಡೆ ಕಾರನ್ನ ಕೊಡಿಸಿಕೊಡ್ತಾನೆ. ಇದೇ ಕಾರಿಗೆ ಒಂದಿಷ್ಟು ಗಮನಿಸ್ತಾ ಹೋದ್ರೆ ಭಾರತ ಸರ್ಕಾರ ಅಂತ ಬೋರ್ಡ್ ಕೂಡ ಹಾಕಿಸಿ ಒಂದ್ ಕಡೆ ಕೃತ್ಯವನ್ನ ಬಳಸ್ಕೊಂಡ್ಬಿಟ್ಟಿದ್ದ. ಯಾಕೆ ಅಂತಂದ್ರೆ ಈಗ 7 ಆರೋಪಿಗಳನ್ನ ಬಂಧಿಸಿ ಒಂದಿಷ್ಟು ತನಿಖೆಯನ್ನ ಮುಂದುವರಿಸಿದ್ದಾರೆ. ನೋಡಿ, ಇವನು ಯಾವ ರೀತಿಯಾಗಿ ಕರ್ಮಕಾಂಡಗಳು ಬಯಲಾಗ್ತಾ ಇದೆ ಅಂತಂದ್ರೆ ಗಮನಿಸ್ತಾ ಹೋದ್ರೆ ದಂಪತಿಗಳು ಒಂದ್ ಕಡೆ ಫ್ರೆಂಡ್ಶಿಪ್ ಅಲ್ಲಿ ಸಹಜವಾಗಿ ಪೊಲೀಸ್ ಅಧಿಕಾರಿಗಳು ಅಂತಂದಾಗ ಒಂದಿಷ್ಟು ಹೆಲ್ಪ್ ಮಾಡ್ತಾರೆ, ಬೇರೆ ಬೇರೆ ವಿಚಾರಗಳಲ್ಲೂ ಕೂಡ ಒಂದಿಷ್ಟು ಹೆಲ್ಪ್ ಮಾಡಬಹುದು, ಏನಾದರೂ ಒಂದಿಷ್ಟು ಸಮಸ್ಯೆಗಳಾದಂಥ ಸಂದರ್ಭದಲ್ಲಿ ನಮ್ಮನ್ನ ಹೆಲ್ಪ್ ಮಾಡ್ತಾರೆ ಅನ್ನುವಂಥ ಕಾರಣದಿಂದಾಗಿ ಪೊಲೀಸ್ ಅಧಿಕಾರಿಗಳ ಜೊತೆ ಯಾರೇ ಆದರೂ ಕೂಡ, ಈಗ ಪಕ್ಕದ ಮನೆ ಆದವರು ಆಗಿರ್ಬೋದು, ಬೇರೆ ಮನೆ ಆದವರು ಆಗಿರ್ಬೋದು, ಒಂದಿಷ್ಟು ಕ್ಲೋಸ್ ಆಗ್ತಾರೆ. ಕ್ಲೋಸ್ ಆದಂಥ ಸಂದರ್ಭದಲ್ಲಿ ಹೆಂಗಿದ್ರು ಕೂಡ ಈ ದಂಪತಿಗಳು ಒಂದು ಕಡೆ ಕಾರ್ ಬಾಡಿಗೆಗಳನ್ನ ಕೊಡ್ತಾ ಇದ್ರು, ಅವನಿಗೆ ಗೊತ್ತಿತ್ತು. ಸೊ ಅದು ಕೂಡ ಇವನಿಗೆ ಪ್ಲಸ್ ಪಾಯಿಂಟ್ ಆಗುತ್ತೆ. ಈ ಹಳೆ ಕಾರೇ ಒಂದು ಕಡೆ ಬೇಕು ನನಗೆ, GPS ಇಲ್ಲಾರ್ದಂತ ಒಂದು ರೀತಿಯಾದಂಥ ಕಾರುಗಳು ಅವ್ರ ಹತ್ರ ಇದೆ ಅನ್ನೋದು ಈ ಅಣ್ಣಪ್ಪನಿಗೆ ಬಹಳಷ್ಟು ಗೊತ್ತಿತ್ತು. ಸೊ ಯಾಕಂದ್ರೆ ಈ ಹೊಸ ಗಾಡಿಗಳಿಗೆ ಎಲ್ಲಾ ಕಡೆಯೂ ಕೂಡ GPS ಇದೆ, ಪ್ರಮುಖವಾಗಿ ಎಲ್ಲಿ ಬೇಕಾದ್ರೂ ಗಾಡಿ ಹೋಗುತ್ತೆ, ಎಲ್ಲಿ ಬೇಕಾದ್ರೂ ನಿಲ್ಲುತ್ತೆ ಅನ್ನುವಂಥದ್ದು ಈ ದಂಪತಿಗಳಿಗೆ ಗೊತ್ತಾಗ್ತಾ ಇತ್ತು. ಹಾಗಾಗಿ ಈ ಹಳೆ ಕಾರನ್ನೇ ಒಂದ್ ಕಡೆ ತೆಗೆದುಕೊಳ್ತಾನೆ. ಈ ತೆಗೆದುಕೊಂಡಂತ ಸಂದರ್ಭದಲ್ಲಿ ಹಿಂದೆ ಬರೆಯುವಂಥದ್ದು ಗೌರ್ಮೆಂಟ್ ಆಫ್ ಭಾರತ ಸರ್ಕಾರ ಅನ್ನುವಂಥ ಲೆಕ್ಕಾಚಾರದಲ್ಲಿ. ಸೊ ನೋಡಿ, ಇಷ್ಟರ ಮಟ್ಟಿಗೆ ಇವನು ಪ್ಲಾನ್ ಹಾಕಿದ್ದಾನೆ ಅಂತಂದ್ರೆ ಎಲ್ಲವೂ ಕೂಡ ಅಂತಂದ್ರೆ ಏನೇ ಆದ್ರೂ ಕೂಡ ಗೌರ್ಮೆಂಟ್ ಮೇಲೆ ಬರಲಿ ಅನ್ನುವಂಥ ಲೆಕ್ಕಾಚಾರದಲ್ಲಿ ಮಾಡ್ದ. ಆದ್ರೆ ಎಲ್ಲವೂ ಕೂಡ ಗೊತ್ತಾಗುತ್ತಲ್ವಾ ಇವನ ಏನ್ ಕತೆ, ಏನ್ ಹಣೆವಾರ ಇದೆ ಅನ್ನೋದ್ರ ಬಗ್ಗೆಯೂ ಕೂಡ ಸಂಪೂರ್ಣವಾದಂತ ಮಾಹಿತಿ ಈಗ ಬಿಚ್ಚಿಡುವಂತ ಕೆಲಸ ಆಗ್ತಾ ಇದೆ. ಈಗ ಮತ್ತೊಂದು ಕಡೆ ಬೆಂಗಳೂರಿನಲ್ಲಿ 7 ಕೋಟಿ 11 ಲಕ್ಷ Robbery ಪ್ರಕರಣಕ್ಕೆ ಸಂಬಂಧಪಟ್ಟ ಹಾಗೆ ಇಲ್ಲಿವರೆಗೆ ಆರೋಪಿಗಳಿಂದ ಗಮನಿಸ್ತಾ ಹೋದ್ರೆ 6 ಕೋಟಿ 29 ಲಕ್ಷ ಹಣವನ್ನ ವಶಕ್ಕೆ ಪಡೆದುಕೊಂಡಿದ್ದಾರೆ ಅನ್ನುವಂಥ ಮಾಹಿತಿ ಇದೀಗ ಲಭ್ಯವಾಗ್ತಾ ಇದೆ. ಉಳಿದ 81 ಲಕ್ಷ ಪತ್ತೆ ಹಚ್ಚಲು ಪೊಲೀಸ್ ಅಧಿಕಾರಿಗಳು ಕೂಡ ಇದೀಗ ತನಿಖೆಯನ್ನ ಮಾಡ್ತಾ ಇದ್ದಾರೆ ಅನ್ನುವಂಥದ್ದು. ಉಳಿದ ಹಣ ಪರಿಚಯಸ್ಥರಿಗೆ ಕೊಟ್ಟಿರುವ ಮಾಹಿತಿ ಇದೆ. ಸೊ ಈ ಆರೋಪಿಗಳು ಏನ್ ಮಾಡಿದ್ದಾರೆ, ಸೊ ಯಾರ್ಯಾರಿಗೆ ಒಂದಿಷ್ಟು ಸಾಲ ಆಯಿತು, ಯಾರ್ಯಾರು ಏನೇನ್ ಕತೆ, ಅವರವರ ಪರಿಚಯದವರಿಗೆ ಒಂದಿಷ್ಟು ಹಣ ಕೊಟ್ಟಿದ್ದಾರೆ ಅನ್ನುವಂಥ ಒಂದಿಷ್ಟು ಮಾಹಿತಿ ಲಭ್ಯವಾಗ್ತಾ ಇದೆ. ಬ್ಯಾಂಕ್ನಿಂದ ಸೀರಿಯಲ್ ನಂಬರ್ ಪಡೆದು ಒಂದಿಷ್ಟು ತನಿಖೆಯನ್ನ ಮಾಡೋದಕ್ಕೆ ಅಧಿಕಾರಿಗಳು ಕೂಡ ಮುಂದಾಗಿದ್ದಾರೆ. ಹಣದ ಬಗ್ಗೆ ಮಾಹಿತಿ ಕಲೆ ಹಾಕಲು ಒಂದಿಷ್ಟು ತೀವ್ರವಾಗಿ ವಿಚಾರಣೆ ಕೂಡ ಮಾಡಲಾಗ್ತಾ ಇರುವಂತದ್ದು ಸಹಜವಾಗಿ. ಯಾಕಂದ್ರೆ ಈ ಸೀರಿಯಲ್ ನಂಬರ್ ಹಾಕಿರ್ತಾರೆ, ಯಾಕಂದ್ರೆ ATM ಹಣ ಒಂದಿಷ್ಟು ಹಾಕ್ತಾ ಇದ್ದಾರೆ ಅಂತಂದಾಗ, ಯಾವುದೇ ಒಂದಿಷ್ಟು ಬ್ಯಾಂಕ್ನಲ್ಲಿ ಹಣ ಬಂದಿದೆ ಅಂತಂದಾಗ ಆ ಸೀರಿಯಲ್ ನಂಬರ್ ಇರುತ್ತೆ. ಈ ಸೀರಿಯಲ್ ನಂಬರು ಒಂದ್ ಕಡೆ ಕದ್ದಂತ ಸಂದರ್ಭದಲ್ಲೂ ಕೂಡ ನೀವು ಎಷ್ಟೇ ವರ್ಷಗಳಾದ್ರೂ ಕೂಡ ಬಿಟ್ಟು ಆ ನೋಟನ್ನು ನೀವು ಚಲಾವಣೆ ಮಾಡ್ತೀರಾ ಅಂತಂದಾಗ ಆವಾಗ ಸಿಕ್ಕೇ ಬೀಳ್ತೀರಾ. ಯಾಕಂದ್ರೆ ಒಂದು ರೀತಿಯಾಗಿ ಅದು ಪೇಪರ್ ಇದ್ದಂಗೆ, ನೀವು ಬಳಸೋಂಗೂ ಇಲ್ಲ, ಈ ಕಡೆ ಕೂಡಂಗೂ ಇಲ್ಲ. ಅಂದ್ರೆ ಈ ಏನ್ ಹೇಳ್ತಾರಲ್ಲ, ಒಂದಿಷ್ಟು ಬೇರೆ ಬೇರೆ ಗಾದೆ ಮಾತುಗಳು ಬರುತ್ತೆ, ಬೇಡ ಬಿಡಿ ಅದೆಲ್ಲವೂ ಕೂಡ. ಯಾಕೆ ಅಂತಂದ್ರೆ ನೋಡಿ, ಅದಕ್ಕೋಸ್ಕರ ಈಗ ಹಣದ ಬಗ್ಗೆ ಸಂಪೂರ್ಣವಾಗಿ ಪೊಲೀಸ್ ಅಧಿಕಾರಿಗಳು ಈಗ ಮಾಹಿತಿಯನ್ನ ಹಾಕುವಂತ ಕೆಲಸವನ್ನ ಮಾಡ್ತಾ ಇದ್ದಾರೆ. ಎಲ್ಲಿ ಏನಾಗಿದೆ, ಏನ್ ಕತೆ ಅನ್ನೋದ್ರ ಬಗ್ಗೆಯೂ ಕೂಡ ನೋಡೋಣ. ಇನ್ನೂ ಆರೋಪಿಗಳನ್ನ ಬಂಧಿಸೋದಕ್ಕೆ ಪೊಲೀಸ್ ಅಧಿಕಾರಿಗಳು ಕೂಡ ಒಂದಿಷ್ಟು ಮುಂದಾಗ್ತಾ ಇರುವಂತದ್ದು. ಉಳಿದ ಹಣ 81 ಲಕ್ಷ ಏನಿದೆ ಅದು ಕೂಡ ಒಂದಿಷ್ಟು ಪತ್ತೆ ಹಚ್ಚೋದಕ್ಕೂ ಕೂಡ ಒಂದ್ ಕಡೆ ಮುಂದಾಗ್ತಾ ಇದ್ದಾರೆ. ಎಲ್ಲವೂ ಕೂಡ ಏನಾವ ರೀತಿಯಾದಂಥ ಬೆಳವಣಿಗೆ ಆಗುತ್ತೋ ಮತ್ತೊಂದು ಕತೆ. ಸೊ ಈಗ ಈ ಆರೋಪಿಗಳ ವಿರುದ್ಧ ಯಾವ ರೀತಿಯಾಗಿ ಕೇಸ್ಗಳು ದಾಖಲಾಗುತ್ತೋ ಅದೆಲ್ಲವೂ ಕೂಡ ಒಂದು ರೀತಿಯಾಗಿ ಗಮನಿಸಬೇಕಾಗಿದೆ. ಈಗ ಮತ್ತೊಂದು ಮುಂದಿನ ಸ್ಟೋರಿ ಅಂತ ಗಮನಿಸ್ತಾ ಹೋದಾಗ ನಿಜವಾಗ್ಲೂ ಕೂಡ ನಮ್ಮ ರಾಜ್ಯ ರಾಜಕಾರಣದಲ್ಲಿ ಸಹಜವಾಗಿ ಗಮನಿಸ್ತಾ ಇದ್ದೀವಿ. ರಾಜಕಾರಣದಲ್ಲಿ ಈಗ ಈ ಕುರ್ಚಿ ಕದನ ಅನ್ನುವಂಥದ್ದು ಇದೆಯಲ್ಲ, ಈ ಕಾಂಗ್ರೆಸ್ ಪಕ್ಷದಲ್ಲಿ ಪ್ರಮುಖವಾಗಿ ಈ ಕುರ್ಚಿಯ ಹಗ್ಗ ಜಗ್ಗಾಟ ಇದೆಯಲ್ಲ, ಯಾಕಂದ್ರೆ ಇದು ಇಲ್ಲಿಗೆ ನಿಲ್ಲುವಂತ ಲಕ್ಷಣಗಳು ಕಾಣಿಸ್ಕೊಳ್ತಾ ಇಲ್ಲ. ಒಂದ್ ಕಡೆ ದೆಹಲಿಗೆ ಹೋದ್ರು, ದೆಹಲಿಯಿಂದ ಮತ್ತೆ ರಾಜ್ಯಕ್ಕೆ ಬಂದ್ರು, ಮತ್ತೊಂದು ಕಡೆ ಖರ್ಗೆ ಅವರೇ ಒಂದ್ ಕಡೆ ಬೆಂಗಳೂರು ಬಂದ್ರು. ಇವೆಲ್ಲವೂ ಕೂಡ ಬೆಳವಣಿಗೆ ಆದ್ರೂ ಕೂಡ ಮಲ್ಲಿಕಾರ್ಜುನ್ ಖರ್ಗೆ ಅವರ ಒಂದೇ ಒಂದು ಮಾತು ಏನಪ್ಪಾ ಅಂತಂದ್ರೆ, ಇದಕ್ಕೂ ನನಗೂ ಸಂಬಂಧ ಇಲ್ಲ, ಇದಕ್ಕೆ ಸಂಬಂಧಪಟ್ಟಿರುವಂಥದ್ದು ಹೈಕಮಾಂಡ್ ನಾಯಕರು, ಅದು ರಾಹುಲ್ ಗಾಂಧಿ ಅವರು, ಸಂಪೂರ್ಣವಾದಂಥ ತೀರ್ಮಾನ ಅವರೇ ಮಾಡ್ತಾರೆ ಅನ್ನುವಂಥ ಲೆಕ್ಕಾಚಾರದಲ್ಲಿ. ಇದರ ಮಧ್ಯದಲ್ಲಿ ಇದೀಗ ಮಲ್ಲಿಕಾರ್ಜುನ್ ಖರ್ಗೆ ಎಲ್ಲಿ ಸಿಎಂಗ ಒಂದಿಷ್ಟು ಸೀಟಿಗೆ ಎಲ್ಲಿ ಕೈ ಹಾಕಿದಾರಾ ಅಂತ ಒಂದಿಷ್ಟು ಅನುಮಾನ ಮೂಡ್ತಾ ಇದೆ. ಯಾಕೆ ಈ ಮಾತನ್ನ ಹೇಳ್ತಾ ಇದ್ದೀನಿ ಅಂತಂದ್ರೆ, ಎಸ್ ಒಂದಿಷ್ಟು ಬ್ರೇಕಿಂಗ್ ಬನ್ನಿ ನೋಡ್ತಾ ಹೋಗೋಣ. ನೋಡಿ, ರಾಜ್ಯ ಕಾಂಗ್ರೆಸ್ನಲ್ಲಿ ಕುರ್ಚಿ ಹಗ್ಗ ಜಗ್ಗಾಟ ಒಂದು ಕಡೆ, ದಲಿತ ಸಿಎಂ ವಿಚಾರ ಮತ್ತೆ ಮುನ್ನೆಲೆಗೆ ಬರ್ತಾ ಇದೆ. ಕೈಪಾಳ್ಯದಲ್ಲಿ ಮತ್ತೆ ದಲಿತ ದಾಳ.
ಸಿಎಂ ಆಸೆ ಬಿಚ್ಚಿಟ್ಟಿದ್ದಾರೆ ಜಿ ಪರಮೇಶ್ವರ್. ಖರ್ಗೆ ಪರ ಕೆಲ ನಾಯಕರಿಂದ ಒಂದಿಷ್ಟು ಲಾಬಿ. ಸೋನಿಯಾ ಗಾಂಧಿ ಅವರಿಗೆ ಪತ್ರವನ್ನ ಬರೆದಿದ್ದಾರೆ ಲೀಡರ್ಸ್. ಕುತೂಹಲ ಮೂಡಿಸಿದೆ ಕೈ ಬೆಳವಣಿಗೆ. ಇಬ್ಬರ ಜಗಳದಲ್ಲಿ ಮೂರನೇ ವ್ಯಕ್ತಿಗೆ ಲಾಭ ಆಗುತ್ತಾ? ಹಾಗಾದ್ರೆ ಅಹಿಂದ ಒಕ್ಕಲಿಗ ಅಸ್ತ್ರಕ್ಕೆ ದಲಿತ ಅಸ್ತ್ರ ಒಂದ್ ಕಡೆ ಪ್ರತ್ಯುತ್ತರವನ್ನ ಕೊಡೋದಕ್ಕೆ ಈಗ ರೆಡಿ ಆಗ್ಬಿಟ್ಟಿದ್ಯಾ? ಹಾಗಾದ್ರೆ ಈ ರೀತಿಯಾದಂತ ಪ್ರಶ್ನೆ ಸಹಜವಾಗಿ ಮೂಡ್ತಾ ಇದೆ. ನೋಡಿ, ಈಗ ರಾಜ್ಯ ಕಾಂಗ್ರೆಸ್ನಲ್ಲಿ ಹೆಂಗಾಗೋಗ್ಬಿಟ್ಟಿದೆ ಅಂತಂದ್ರೆ ಈ ಹಗ್ಗ ಜಗ್ಗಾಟ ನಡೀತಾ ಇದೆಯಲ್ಲ, ಸೊ ಇಬ್ಬರ ಜಗಳದಲ್ಲಿ ಮೂರನೇವನಿಗೆ ಲಾಭ ಅನ್ನುವಂಥ ಲೆಕ್ಕಾಚಾರದಲ್ಲಿ ಈ ಕಡೆ ಅಹಿಂದ ನಾಯಕರು, ಆ ಕಡೆ ಪ್ರಮುಖವಾಗಿ DCM DK Shivakumar Vokkaliga ಸಮುದಾಯ. ಸೊ ಈ ಎರಡೂ ಸಮುದಾಯಗಳ ಮಧ್ಯದಲ್ಲಿ ಪ್ರಮುಖವಾಗಿ ಗಮನಿಸ್ತಾ ಹೋದ್ರೆ ಯಾರಿಗೆ ಇಲ್ಲಿ ಸೀಟ್ ಸಿಕ್ಬಿಡುತ್ತೆ, ಯಾರಿಗೆ ಸೀಟ್ ಸಿಗುತ್ತೆ? ಈಗ ಇಬ್ಬರ ಜಗಳದಲ್ಲಿ ಮೂರನೇ ಅವನಿಗೆ ಲಾಭ ಅನ್ನುವಂಥ ಮಾತುಗಳು ಕೇಳಿ ಬಂದಂತ ಸಂದರ್ಭದಲ್ಲಿ ಏನಾಗಬಹುದು ಬೆಳವಣಿಗೆ? ಹಾಗಾದ್ರೆ ಏನ್ ಕತೆ ಅಂತ ನಾವು ಕೂಡ ಗಮನಿಸ್ತಾ ಹೋದಾಗ ನೋಡಿ, ಈಗಾಗಲೇ ಸೋನಿಯಾ ಗಾಂಧಿ ಅವರಿಗೆ ಲೀಡರ್ಸ್ಗಳು ಪತ್ರ ಬರೆದಿದ್ದಾರೆ ಪ್ರಮುಖವಾಗಿ. ಸೊ ಸಾಕಷ್ಟು ಕುತೂಹಲ ಮೂಡಿಸ್ತಾ ಇರುವಂತದ್ದು ಏನಪ್ಪಾ ಅಂತಂದ್ರೆ ಸೋನಿಯಾ ಗಾಂಧಿ ಅವರಿಗೆ ಪತ್ರವನ್ನ ಬರೆದಿದ್ದಾರೆ ಲೀಡರ್ಸ್ಗಳು. ಯಾಕೆ, ಯಾರನ್ನ ನಾಯಕರು ಮಾಡಬೇಕು, ಯಾರನ್ನ ಮಾಡಬಾರ್ದು ಅನ್ನುವಂಥ ಲೆಕ್ಕಾಚಾರದಲ್ಲಿ ಸಾಕಷ್ಟು DCM ಪರ ಇರುವಂತಹ ಸಾಕಷ್ಟು ಒಂದಿಷ್ಟು ಸಚಿವರಾಗಿರ್ಬೋದು, ಶಾಸಕರಾಗಿರ್ಬೋದು, ಎಲ್ಲರೂ ಕೂಡ ಏನ್ ಮಾಡ್ಬಿಟ್ಟಿದ್ದಾರೆ, ದೆಹಲಿಗೆ ಪ್ರಯಾಣವನ್ನ ಬಳಸಿದ್ರು. ದೆಹಲಿಗೆ ಪ್ರಯಾಣವನ್ನ ಬಳಸಿದಂತ ಸಂದರ್ಭದಲ್ಲಿ ಯಾಕೆ ಬಂದಿರಿ ಅಂತ ಮಲ್ಲಿಕಾರ್ಜುನ್ ಖರ್ಗೆ ಅವರು ಖಡಾಖಂಡಿತವಾಗಿ ಕೇಳ್ತಾರೆ. ಸೊ ಮೊದಲನೇದಾಗಿ ನೀವು ಬೆಂಗಳೂರನ್ನ ಬರೋದಕ್ಕೆ, ಬೆಂಗಳೂರಿನಿಂದ ದೆಹಲಿಗೆ ಬರೋದಕ್ಕೆ ಅದನ್ನ ಮೊದಲ ನಿಲ್ಲಿಸಬೇಕು. ಯಾಕೆ ಅಂತಂದ್ರೆ ಬಿಜೆಪಿ ನಾಯಕರಿಗೆ ಅಸ್ತ್ರ ಮಾರ್ಕೊಟ್ಟಂಗ ಆಗ್ಬಿಡುತ್ತೆ ನೀವು. ಸೊ ಬಿಜೆಪಿ ನಾಯಕರಿಗೆ ನಾವು ಆಹಾರ ಆಗೋಗ್ಬಿಡ್ತೀವಿ, ಕಾಂಗ್ರೆಸ್ ಪಕ್ಷದಲ್ಲಿ ಎಲ್ಲವೂ ಕೂಡ ಸರಿ ಇಲ್ಲ ಅನ್ನೋದು ಮತ್ತೊಮ್ಮೆ ಸಾಬೀತಾಗ್ಬಿಡುತ್ತೆ. ಹಾಗಾಗಿ ನೀವು ಕೂಡ ಅರ್ಥ ಮಾಡ್ಕೊಳ್ಳಿ, 2028ಕ್ಕೆ ನಾವು ಚುನಾವಣೆಯಲ್ಲಿ ಒಂದ್ ಕಡೆ ನಾವು ಹೋಗ್ತಾ ಇದ್ದೀವಿ ಅಂತಂದಾಗ ಸಹಜವಾಗಿ ಈ ರೀತಿಯಾದಂಥ ಮುಜುಗರವನ್ನ ಇಟ್ಕೊಂಡು ನಾವು ಜನರ ಮುಂದೆ ಹೋಗೋದಕ್ಕಾಗೋದಿಲ್ಲ. ನೋಡಪ್ಪ, ಲೀಡರ್ ವಿಚಾರಕ್ಕೆ ಅವರ ಕುರ್ಚಿ ಕುರ್ಚಿಗಾಗಿ ಒಂದಿಷ್ಟು ಹೊಡೆದಾಡ್ತಾ ಇದ್ದಾರೆ, ಬಡದಾಡ್ತಾ ಇದ್ದಾರೆ. ಆದ್ರೆ ರಾಜ್ಯದ ಅಭಿವೃದ್ಧಿ ವಿಚಾರ ಆಗಿರ್ಬೋದು, ಜನರ ಸಮಸ್ಯೆಗಳ ಬಗ್ಗೆ ಆಗಿರ್ಬೋದು, ಯಾರೂ ಕೂಡ ಕೇಳ್ತಾ ಇಲ್ಲ. ಬರೀ ಹಗ್ಗ ಜಗ್ಗಾಟ ನಡೀತಾ ಇದೆ. ಒಂದು ಕಡೆ ಅವ್ರು ಸಿಎಂ ಆಗ್ತೀನಿ, ಮತ್ತೊಂದು ಕಡೆ ಇವ್ರು ಸಿಎಂ ಆಗ್ತೀನಿ ಅನ್ನುವಂಥ ಲೆಕ್ಕಾಚಾರದಲ್ಲಿ ಹೋಗ್ತಾ ಇದ್ದಾರೆ. ಹಾಗಾದ್ರೆ ನಮ್ಮ ಕತೆ ಏನೋ, ರಾಜ್ಯದ ಜನತೆ ಕತೆ ಏನೋ? ರಾಜ್ಯದ ಜನತೆ ಬರೀ ಎಲೆಕ್ಷನ್ ಸಂದರ್ಭದಲ್ಲಿ ಪ್ರಮುಖವಾಗಿ ಸಾಕಷ್ಟು GST ಅನ್ನ ಏರಿಸ್ತಾನೆ, ಸಾಕಷ್ಟು ಬೆಲೆ ಏರಿಕೆ. ಈಗ ಬೆಲೆ ಏರಿಕೆಯಿಂದ ಜನ ತತ್ತರಿಸಿ ಹೋಗ್ತಾ ಇದ್ದಾರೆ. ಒಂದ್ ಕಡೆ ಅವರಿಗೆ ಸರಿಯಾದಂತ ಒಂದಿಷ್ಟು ಬದುಕನ್ನ ಕಲ್ಪಿಸಿಕೊಡಿ ಅಂತ ಜನರು ಕೂಡ ಒಂದ್ ಕಡೆ ರೊಚ್ಚಿಗೆದ್ದು ಬಿಟ್ಟಿದ್ದಾರೆ. ಎಷ್ಟರ ಮಟ್ಟಿಗೆ ನಿರ್ಲಕ್ಷ್ಯ, ಭ್ರಷ್ಟಾಚಾರ ಎದ್ದು ಕಾಣ್ತಾ ಇದೆ. ಎಲ್ಲೂ ಕೂಡ ಅಭಿವೃದ್ಧಿಗಳಾಗ್ತಾ ಇಲ್ಲ, ಎಲ್ಲೂ ಕೂಡ ಸರಿಯಾದಂತ ರಸ್ತೆಗಳಾಗ್ತಾ ಇಲ್ಲ, ಎಲ್ಲಾ ಕಡೆ ಬರೀ ಕಳಪೆ ಕಾಮಗಾರಿ. ಈ ರೀತಿಯಾದಂತ ಪರಿಸ್ಥಿತಿ ಆದಾಗ ಹೇಗೆ ನಾವು ಬದುಕೋದು ಅನ್ನುವಂಥ ಲೆಕ್ಕಾಚಾರದಲ್ಲಿ ಇದ್ದಾರೆ. ಸೊ ಇವೆಲ್ಲವೂ ಕೂಡ ಒಂದು ಕಡೆ ಆದರೆ ಇದರ ಮಧ್ಯದಲ್ಲಿ ದಲಿತ ಸಿಎಂ ಅನ್ನುವಂಥ ಲೆಕ್ಕಾಚಾರದಲ್ಲೂ ಕೂಡ ಈಗ ಮಾತಾಡ್ತಾ ಇದ್ದಾರಲ್ಲ, ಯಾರಾಗಬೇಕು ಯಾರಾಗಬೇಕು ಅನ್ನುವಂಥದ್ದು ಒಂದು ಲಿಸ್ಟೇ ಇದೆ ರೀ. ಅದಕ್ಕೆ ಕಾಂಗ್ರೆಸ್ ಪಾಳ್ಯದಲ್ಲಿ ಒಂದು ಲಿಸ್ಟೇ ನಿರ್ಮಾಣ ಮಾಡಿಬಿಟ್ಟಿದ್ದಾರೆ. ನೋಡಿ, ಜಿ ಪರಮೇಶ್ವರ್ ಅವರಾಗಿರ್ಬೋದು, ಸತೀಶ್ ಜಾರಕಿಹೊಳಿ ಅವರಾಗಿರ್ಬೋದು, ಎಚ್ ಸಿ ಮಹದೇವಪ್ಪನವರಾಗಿರ್ಬೋದು, ಕೆ ಎಚ್ ಮುನಿಯಪ್ಪನವರಾಗಿರ್ಬೋದು, ಸಾಕಷ್ಟು ಘಟಾನುಘಟಿ ನಾಯಕರು ಎದ್ದು ಬಿಟ್ಟಿದ್ದಾರೆ. ಯಾಕೆ ಅಂತಂದ್ರೆ ಕಾಂಗ್ರೆಸ್ ಪಕ್ಷಕ್ಕೆ ತುಂಬಾ ವರ್ಷಗಳಿಂದ ದುಡಿದು ನಾವು ಕೂಡ ಕಾಂಗ್ರೆಸ್ ಪಕ್ಷವನ್ನು ಅಧಿಕಾರ ತರೋದ್ರಲ್ಲಿ ನಮ್ಮ ಕಡೆಯಿಂದವೂ ಕೂಡ ಪ್ರತಿಫಲ ಇದೆ ಸ್ವಾಮಿ ಅನ್ನುವಂಥ ಲೆಕ್ಕಾಚಾರದಲ್ಲಿ ಇದ್ದಾರೆ. ಸೊ ಒಟ್ಟಾರೆಯಾಗಿ ಗಮನಿಸ್ತಾ ಹೋದ್ರೆ ಯಾರಿಲ್ಲಿ ಸಿಎಂ ಆಗ್ತಾರೋ ಏನ್ ಕತೆನೋ ಅನ್ನುವಂಥ ಲೆಕ್ಕಾಚಾರದಲ್ಲಿ ಗಮನಿಸ್ತಾ ಹೋಗೋಣ. ನೋಡೋಣ ಮುಂದಿನ ದಿನಗಳಲ್ಲಿ ಮಲ್ಲಿಕಾರ್ಜುನ್ ಖರ್ಗೆ ಅವರ ನಡೆ ಯಾವ ರೀತಿ ಆಗಿರುತ್ತೆ, ಸಿಎಂ ಸಿದ್ದರಾಮಯ್ಯ ಅವರ ನಡೆ ಯಾವ ರೀತಿ ಆಗಿರುತ್ತೆ, ಮತ್ತೊಂದು ಕಡೆ DCM DK Shivakumar ಅವರ ಕನಸು ಒಂದು ಕಡೆ ಸಿಎಂ ಆಗ್ತಾರೋ ಅಥವಾ ಇಲ್ವೋ ಅನ್ನುವಂಥ ಲೆಕ್ಕಾಚಾರದಲ್ಲಿ ಇದ್ದಾರೆ. ನೋಡೋಣ ಏನೆಲ್ಲ ಬೆಳವಣಿಗೆ ಆಗುತ್ತೆ. ರಾಜ್ಯ ರಾಜಕಾರಣದಲ್ಲಿ ಯಾರೂ ಕೂಡ ಶತ್ರುಗಳಲ್ಲ, ಯಾರೂ ಕೂಡ ಮಿತ್ರರು ಅಲ್ಲ ಅನ್ನೋದು ಕೂಡ ಮತ್ತೊಮ್ಮೆ ಒಂದು ಕಡೆ ಸಾಬೀತ್ ಆಗ್ತಾ ಇರುವಂಥದ್ದು. ನೋಡೋಣ ಏನೆಲ್ಲ ಬೆಳವಣಿಗೆ ಆಗುತ್ತೆ ಅಂತ. ಎಸ್, ಇದಾಗಿತ್ತು ಇವತ್ತಿನ ವಿಶೇಷ. ನಿರಂತರ ಸುದ್ದಿಗೆ ನೋಡ್ತಾ ಇರಿ Rebel TV.